ವೀಕ್ಷಕರೇ ನಮಸ್ತೆ. ನಾನಿವತ್ತು ಪೂಜಾರಿ ರೊಟ್ಟಿ ಪಾರಮ್ಮ ಅನ್ನೋರ್ ಮನೆಗೆ ಬಂದಿದ್ದೀನಿ. ನೋಡಿ, ಇದೆ ಅವ್ರ ಬೋರ್ಡು, ಇದರಲ್ಲಿ ಫೋನ್ ನಂಬರ್ ಎಲ್ಲ ಐತಿ. ಓಕೆ, ಬನ್ನಿ, ರೊಟ್ಟಿ ಪಾರಮ್ಮನ ವಿಶೇಷ ಏನು ಅಂತ ಹೇಳಿ ನಾನು ನಿಮಗೆಲ್ಲ ಇವತ್ತು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ನಮಸ್ತೆ ಪಾರಮ್ಮಜ್ಜಿ.
ರೊಟ್ಟಿ ಪಾರಮ್ಮ.
ರೊಟ್ಟಿ ಪಾರಮ್ಮಜ್ಜಿನ ಅನ್ಬೇಕಾ?
ಪೂಜಾರಿ ರೊಟ್ಟಿ ಪಾರಮ್ಮ.
ರೊಟ್ಟಿ ಪೂಜಾರಿ ರೊಟ್ಟಿ ಪಾರಮ್ಮ ಅಂತ ಕರಿಬೇಕು, ಹಂಗಾರ ಖುಷಿ. ಊಟ ಊಟ
ಊಟ ಊಟ ಉಣ್ಣೋದ.
ಅಮ್ಮು ಸ್ವಲ್ಪ ಕಿವಿ ಕೇಳಲ್ಲ, ಹಂಗಾಗಿ ಜೋರಾಗಿ ಮಾತಾಡ್ಬೇಕು. ಓಕೆ, ಇವೆಲ್ಲ ನೀವೇ ಮಾಡಿರಾ?
ಇವೆಲ್ಲ ನಾವೇ ಮಾಡೀವಿ ನೋಡ್ರಿ.
ಯಾವಾಗ ಮಾಡಿದ್ರಿ?
ಈ ಒಂದ್ ವಾರ ಆತ್ರಿ, ಒಂದ್ ವಾರ ಆತೆಲ್ಲ ಮಾಡೀವಿ. ಇವತ್ತು ಹೋಳ್ಗಿ ಇವೆಲ್ಲ.
ಇದು ಏನಜ್ಜಿ ಇದು?
ಇದು ಶೇಂಗಾ ಹೋಳ್ಗಿ.
ಇದು?
ಶೇಂಗಾ ಪುಡಿ.
ಇದು?
ಬಿಸಿ ರೊಟ್ಟಿ.
ಇದು?
ಇದು ಗುರಾಳ್ ಪುಡಿ.
ಇವೆಲ್ಲ?
ಕರಿಗಡುಬು, ಗಾರ್ಗಿ.
ಇವೆಲ್ಲ ಸಂಕ್ರಾಂತಿಗೆ? ಸಂಕ್ರಾಂತಿಗೆ ಆರ್ಡರ್ ಕೊಟ್ರ?
ಸಂಕ್ರಾಂತಿಗೆ ಆರ್ಡರ್ ಕೊಟ್ಟಾರ.
ಓಕೆ, ಇದೆಲ್ಲ ಆರ್ಡರ್ ಕೊಟ್ಟಿರದ?
ಇದೆಲ್ಲ ಆರ್ಡರ್ ಕೊಟ್ಟಾರ.
ನೋಡ್ರಿ, ಇಲ್ಲಿ 50 ಶೇಂಗಾ ಹೋಳ್ಗಿ ಕೊಟ್ರ, 50 ಜೋಳದ ರೊಟ್ಟಿ, 25 ಸಜ್ಜಿ ರೊಟ್ಟಿ, 1 ಕೆಜಿ ಮಡಿಕೆ ಮತ್ತು ಶೇಂಗಾ ಬೀಜದ ಪಲ್ಯ ಮಾಡಕ್ ಹೇಳ್ಯಾರ, 1 ಕೆಜಿ ಹೀರಿಕಾಯಿ ಪಲ್ಯ ಮತ್ತೆ ಅರ್ಧ ಕೆಜಿ ಮೆಣಸಿಕಾಯಿ ಪಲ್ಯ. ಓಕೆ, ಹಿಂಗ ಆರ್ಡರ್ ಕೂಡ ಕೊಟ್ಟಿದ್ದಾರೆ. ಇದು ಒಂದು ಶಾಂಪಲ್ ನಿಮಗೆ. ಈ ತರ ಸುಮಾರು 70-75 ವರ್ಷಗಳ ಕಾಲ ನಿರಂತರವಾಗಿ ಅಜ್ಜಿ ಮಾಡ್ಕೊಂಡು ಬಂದಿದ್ದಾಳೆ. ಬನ್ನಿ ನೋಡೋಣ, ಅವ್ರ ಮಾತಲ್ಲೇ ಕೇಳೋಣ, ಏನೆಲ್ಲ ಅವರು ಹೆಂಗ್ ಮಾಡಿದ್ದಾರೆ, ಯಾವ ರೀತಿ ಇದನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ. ಹೇಳಜ್ಜಿ, ಇದನ್ನ ಯಾವಾಗಿಂದ ಮಾಡಕತ್ತೀರಿ?
ನಾವು ನಮ್ಮ ಯಜಮಾನ ಸತ್ತು ಕೂಡಲೇ ಮಾಡಿ ನೋಡ್ರಿ. ನಮ್ದು ಮದ್ವಿ 74ರಾಗ ಆಗೈತ್ರಿ. 74ರಾಗ್ಲಿಂದ ಬಂದ್ 4 ವರ್ಷ ಬಾಳೆ ಮಾಡೇನ್ರಿ. 4 ವರ್ಷ ಬಾಳೆ ಮಾಡಿದಷ್ಟ ನನಗೆ 2 ಹುಡ್ರು ಆದವ್ರಿ. ಯಾವ 2 ಹುಡ್ರು ಕಟ್ಕೊಂಡು ಮನೆ ನಮ್ ಜೀವನಕ್ಕೆ ಏನಿಲ್ಲ, ಬರೇ ಮನೆ ಒಂದಿತ್ತು, ಜೀವನಕ್ಕೆ ಏನಿಲ್ಲ. ಸತ್ಯಣ್ಣರ ಮನಿ, ಲಚ್ಚರ್ ಮನಿಗಳು, ಬರೇ ಅಲ್ಲಿ ಮುಸುರಿ ತಿಕ್ಕೊಂಡ್ ಬರ್ತಿದ್ದೆ. ಆಮೇಲೆ ಒಬ್ಬ ಟೀಚರ್ ನಮಗೆ ಕರೆದು ನಮ್ಮ ಮನ್ಯಾಗ ರೊಟ್ಟಿ ಮಾಡ್ತೀಯ ಅಂತ ಕೇಳಿದ್ರು. ಅವ ರೊಟ್ಟಿ ಮಾಡ್ತೀಯ ಅಂತ ಕೇಳಿ ಮಾಡ್ತೀನ್ರಿ ಅಂತಂದೆ. ದಿನ 15 ರೊಟ್ಟಿ ಮಾಡಿ 2 ರೊಟ್ಟಿ ಇಸ್ಕೊಂಡ್ ಬರ್ತಿದ್ದೆ, ರೊಕ್ಕ ಇಲ್ಲ. 15 ರೊಟ್ಟಿ ಮಾಡಿ 2 ರೊಟ್ಟಿ ಊಟಕ್ಕಾಗಿ ಮಾಡಿದಾಗ ಅವಾಗ 2 ರೊಟ್ಟಿ ಇಸ್ಕೊಂಡ್ ಬರ್ತಿದ್ದೆ.
ಅಂದ್ರೆ ಊಟಕ್ಕಾಗಿ ಮಾಡ್ದಂಗ ಅವಾಗ.
ಆ 2 ರೊಟ್ಟಿ ಮಕ್ಳು ಅಲ್ಲೇ ತಿಂದ್ಬಿಡೋರು. ಆಮೇಲೆ ನಾನು 2 ದಿನ
ಮತ್ ನಿನಗ್ ಊಟ ಇಲ್ಲ?
ನಾವು ನಮಗ್ ಊಟನ ಇಲ್ರಿ. ಊಟ ಒಂದ್ ದಿನಕ್ಕೆ ಸಿಕ್ನೆ ಅಂದ್ರ ಅಷ್ಟು ನನಗೆ ಪುಣ್ಯ. ನಮ್ಮ ಮಕ್ಕಳ ಬಲಿ ಕೇಳಿ, ಮಕ್ಕಳ ಬಲಿ ಕೇಳಿ, ಮಕ್ಕಳ ಬಲಿ.
ಎಷ್ಟ್ ಮಕ್ಕಳಜ್ಜಿ ನಿನಗೆ?
ಸಣ್ಣರಲ್ರಿ, ಒಬ್ಬ 6 ವರ್ಷಕ್ಕೆ, ಒಬ್ಬ 2 ವರ್ಷ.
ಒಂದ್ ಗಂಡು ಒಂದ್ ಹೆಣ್ಣು.
ಒಂದ್ ಗಂಡು ಒಂದ್ ಹೆಣ್ಣು. ಅವ್ರ ಅಪ್ಪ ಸತ್ತಾಗ ಅವ್ನ 5 ತಿಂಗಳನಿದ್ದ.
ಇದಾ ನಿಮ್ ಯಜಮಾನ್ರ ಫೋಟೋ? ಹಾ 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 ಹಾ
ಯಜಮಾನ್ರು ನಾನು. ನಾ ಬಹಳ ಕಷ್ಟಪಟ್ಟೇನ್ ಬಿಡ್ರಿ, ನಾ ಬಹಳ ಕಷ್ಟಪಟ್ಟೇನ್ರಿ. ನಂದು ಹೇಳ್ಕೆಂತ ಹೋದ್ರ ದೂರ ಐತ್ರಿ ನಂದು.
ಅಳ್ಬೇಡ ಅಜ್ಜಿ, ಅಳ್ಬೇಡ, ಸುಮ್ನೆ ಹೇಳು.
ಎಂಟಣಿಗೆ ಒಂದ್ ರೊಟ್ಟಿ ಮಾರೇನ್ರಿ. ಅದನ್ನ ಕಟ್ಗಲ್ ಗೋಣದಂತ ಹೋಗಿ ಕಾಲು ಹೇಳಿನಿ, ತಮ್ಮ ನಾನು ಒಂದ್ ದಿವ್ಸ ರೊಟ್ಟಿ ತಗೊಳ ತಮ್ಮ ನನಗೆ ಅಂತಂದೆ. ಯಾಕ ಎಂಟಣಿಗೆ ಒಂದು ದಿನ 50 ರೊಟ್ಟಿ ಕೊಡು ಅಂದ. ಅವಾಗ ಆಗ್ಲಪ್ಪ ಅಂತೇಳಿ ನನ್ ಮಗ ಸಣ್ಣ 6 ವರ್ಷದನ, ದಿನ 50 ರೊಟ್ಟಿ ಎಂಟಣಿಗೊಂದು ಅಲ್ಲಿ ಖಾನಾವಳಿ ಕಳಿಸ್ತಿದ್ದೆ.
ಅವ್ನ ಖಾನೆ ಒಳಗ ಯಾವ ನನಗೆ ಉಣ್ಣಂಗ ಆಗ್ಬಿಡತ್ತಲ್ಲವ ಅಂತಂತದ. ಬಾರ್ಲೆ ಪಂಚಿ ಉಣ್ಣ ಅವ್ರಿಗೆ ಕಟುಗರು ಏನ್ ನೀಡ್ತಿದ್ರೆ ಏನಿಲ್ಲ ಗೊತ್ತಿಲ್ಲ, ಅದನ್ನ ಉಂಡು ಬಂದದ್ದು ಅವನು. ಯಾವ ಉಂಡು ಬಂದಿನವ ಇವತ್ತು ಅಂತ. ಅವತ್ತು ಖುಷಿ ಅಂದ್ರೆ ಖುಷಿ ಅವತ್ತು ಅವನಿಗೆ. ಏನು ಹೆಣ್ಣುಡಿಗೆ ಹೆಣ್ಣುಡಿಗೆ ಅಂತ ಕೂಳ ಇಲ್ರಿ, ಕೂಳ ಇಲ್ಲ. ಆಮೇಲೆ ಯಾರೋ ಉಗಾದಿ ಹಬ್ಬ ಬಂತ್ರಿ.
ಅಳ್ಬೇಡ ಅಜ್ಜಿ, ಸುಮ್ನೆ
ಉಗಾದಿ ಹಬ್ಬ ಬಂದ್ರ ಯವ್ವ ನಾನ್ ಗುಡಿಯಾಗ ಹೋಗಿ ಎಡಿ ತಗೊಂಬರ್ತೀನವ, ಕೊಟ್ರೆ ಏನ್ ಗುಡಿಯಾಗ ಅಂದ. ಯಾರದಾರನಪ್ಪ ಕೊಡ್ತಾರ ಇಲ್ಲ ನಿನಗೆ ಎಡಿನ, ಹೊಡೆದು ಕಳಿಸ್ತಾರ ಅಂದೆ. ಇಲ್ಲ ನಾನು ಹೋಗಂಗ ಹೋಗ್ತೀನಿ ಅಂತಂದ. ಹೋದ ಮಲ್ಲ ಹೋದಳ ಗುಡಿಯಾಗ, ಹೊಡೆದು ಕಳಿಸ್ಬಿಟ್ಲು.
ಹ್ಮ್ ಹ್ಮ್
ಹೊಡೆದು ಕಳ್ಸೋದಿಗೆ ಹೊಡೆದು ಬಿಟ್ಲು ಮಲ್ಲಕ್ಕ ಅಂತ. ಅದಕ್ಕ ನಾ ಬ್ಯಾಡಪ್ಪ ಅಂತಂದು ಹೇಳಿಲ್ಲ. ನಮ್ ಗುಡಿ ಯಾವಾಗ ಬರ್ತೈತಿ ಅಂತ ಕೇಳಿದೆ. ನೀನ್ ಈಗ ಹೋಗಿ ಹರ್ಕತ್ ಮಾಡಪ್ಪ ಬರ್ತೈತಿ ಅಂತಂದೆ.
ಅಂದ್ರೆ ನೀವು ಗುಡಿ ಪೂಜಾರ್ಕಿನೂ ಮಾಡ್ತೀರೇನ ಅಜ್ಜಿ? ಹಾ, ಫಸ್ಟಿಗೆ ಅದು ನಿಮಗೆ ಇರ್ಲಿಲ್ಲ.
ಇಲ್ಲ. ಆಮೇಲೆ ಅವನು ಹೋಗಿ ಕಲ್ ತಗೊಂಡ್ ನಿಂತ್ಕೊಂಡ. ಕಲ್ ತಗೊಂಡ್ ನಿಂತ್ಕೊಂಡದಿಗೆ ಆಕಿ ಹೊರಗ್ ಬಂದಾಳ. ಆಮೇಲೆ ಈಶೈನರು ಪರಮೇಶ್ವರಪ್ಪ ಮೇಷ್ಟ್ರು ಕರೆದು ಯಾಕ ಯಾಕ ನೋಡವ ಅಂದ ಎಡೆ ಕೊಟ್ಟಲ್ಲಪ್ಪ, ಅದಕ್ಕ ಹೊಡೆದು ಕಳಿಸ್ಬಿಟ್ಟಾಳ. ಅವ್ನ್ ಕಲ್ ತಗೊಂಡ್ ನಿಂತ್ಕೊಂಡ್ಬಿಟ್ಟಾನ. ಮಲಕ ನೀ ಹೊರಕ್ ಬಾ, ಅವ್ನ್ ಮಾಡ್ರಿ ಪೂಜೆನ.
ಯಾವ ಗುಡಿ ಪೂಜೆ ಮಾಡ್ತೀರಿ?
ಕೊಟ್ರೇನ್ ಗುಡಿ, ಗೊನೆದನ್ ಗುಡಿ.
ಎರಡು ಮಾಡ್ತೀರಿ?
ಎರಡು ಮಾಡ್ದೆ.
ಅಂದ್ರೆ ನೀವು ನಿಮ್ಮ ಅಣ್ತಮ್ಗಳಲ್ಲಿ ಇದು ಆಗ್ತೈತಿ, ವರ್ಷಕ್ಕ ಹಿಂಗ 2 ವರ್ಷಕ್ಕ ಬರ್ತಾ ಇತ್ತು. ಹಾ ಹಾ ಹಾ
ವರ್ಷ ವರ್ಷ ಒಬ್ಬೊಬ್ರಲ್ಲ ಹಂಗ್ ಮಾಡ್ಕೊಂತ ಬಂದ್ವಿ. ಆಮೇಲೆ ಹಂಗ ಒಂದ್ ಗುಡಿಗೆ ಬಂದ್ಮೇಲೆ 8 ಅಡಿಗೆ ಒಂದ್ ರೊಟ್ಟಿ ಮಾರಕತ್ತಿದೆ. 8 ಅಣಿ ಆದವು, ರೂಪಾಯಿ ಆದವು, 1.5 ಆದವು, 2 ರೂಪಾಯಿ ಆದವು. ಆಮೇಲೆ ಊಟಕ್ಕೆಲ್ಲ ಮನೆ ಮನೆ ಮಂದಿ ನಮಗೆ ಊಟಕ್ಕೆ ಹೇಳಕ್ BR sir, BRC Muthanna 15, 20, 30, ಕಡೆ 100 ಗಟ್ಲೆ ಹೇಳಕತ್ತಿದ್ರು.
ಊಟಕ್ಕೆ ಆರ್ಡರ್ ಕೊಡಕತ್ತಿದ್ರು.
100 ಗಟ್ಲೆ ಮಾಡಿ ಸಂತೋಷ ಆತು. ಸಂತೋಷ ಆದ ಆಮೇಲೆ ಸತ್ತಣ್ಣರ ಮನೆ ಪೂಜೆ, ನಾನ್ 40 ವರ್ಷ ಅವ್ರ ಮನೆ ಮೊಸರು ತಿಕ್ಕೇನ್ರಿ, ಬರೇ 10 ರೂಪಾಯಿಗೆ. ಬರೇ 10 ರೂಪಾಯಿಗೆ. ಆ ಕ್ರಿಯೆ ಮೇಲೆ ನನಗೆ ಇವ ಆ 3 ಮನಿ ಬರೀ 5 ಲಕ್ಷ ಕೊಟ್ಟಾರ.
ಹ್ಮ್ ಹ್ಮ್ ಹ್ಮ್
ಆ ಕ್ರಿಯೆ ಮೇಲೆ ಸತ್ಯಣ್ಣ ಈ 3 ಮನಿ 1.5 ಲಕ್ಷಕ್ಕೊಂದು, 1.5 ಲಕ್ಷಕ್ಕೊಂದು ಅವಾಗ 70.
ಇದ ಮನಿ. ಈ ಮೂರ್ ಮನಿ ಅದಾವ.
ಮೂರ್ ಮನಿ.
ಹಾ, ಅವನ್ನೇನ್ ಬಾಡಿಗೆ ಕೊಟ್ರೆ ಅದಿರ?
ಅದಾವಲ್ರಿ.
ಹಾ, ಅಲ್ಲ ಅಜ್ಜಿ, ಬಾಡಿಗೆ ಮಗಳದಾಳ.
ಗಂಗಮ್ಮ ಅದಾಳ ಅದ್ರಾಗ.
ಹಾ ಹಾ ಹಾ. ಇನ್ನೊಂದ್ ಮನಿ, ಇನ್ನೊಂದ್ ಮನಿ.
ಮೂರು ಅಲ್ಲಿ ಅದಾವ. ಆಕಿ ದೊಡ್ಡ ಮನೆಗೆ ಅದು ಯಜಮಾನಂದ ಅದು. ಅದು ಯಜಮಾನನ್ ಮನೆ.
ಹಾ, ಹಾ.
ನಾನ್ ಮಾಡಿದ್ ಕಷ್ಟಪಟ್ಟು ಮಾಡಿದ್ವು ಅಂದ್ರೆ ಇವು 3 ಮನಿ ನಾನು.
ಹಾ, ಹಾ, ಹಾ.
ಅದು ಯಜಮಾನಂದು. ಆಮೇಲೆ ಮುನ್ಸಿಪಾಲ್ಟಿ ರೊಕ್ಕ ಬಂತು, ನಾನು ರಿಟೈರ್ಡ್ ಆದ ರೊಕ್ಕ ಬಂತು, ಮನೆ ಹಾಕ್ಸಿ.
ನೀ ಏನ್ ಕೆಲಸ ಮಾಡ್ತಿದ್ದೆ ಅಜ್ಜಿ ರಿಟೈರ್ಡ್ ಅಂತ?
ಆಯ ಪೋಸ್ಟ್ ನಂದು.
ಹಾ ಹಾ ಸ್ಕೂಲಾಗ?
ಬುಕ್ಕ ತರದು ಕೊಡೋದು.
ಸ್ಕೂಲಾಗ?
ಶಾಲ್ಯಾಗ.
ಸಂಬಳ ಎಷ್ಟಿತ್ತು?
8 ರೀ. 50 ಪೈಸೆ, 50 ಪೈಸೆಗ್ ಮ್ಯಾಲೆ ಕೊಡೋದಿಲ್ಲ ಅನ್ನೋರು.
ಹಾ ಹಾ ಹಾ
ಒಂದ್ ಬಗ್ಸ್ ನುಚ್ಚು ಕೊಡೋರು. ಆ ನುಚ್ಚು ತಂದ ನಾನು ಒಟ್ ಜೀವನ ಮಾಡ್ತಿದ್ದೆ. 8 ಅಣಿ ಇಸ್ಕೊಂಡ್ ತಿಂಗಳ 15 ರೂಪಾಯಿ ಇಸ್ಕೊಂತಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದ 15 ರೂಪಾಯಿ ಪೋಸ್ಟ್ ಆಫೀಸಿಗೆ ಕಟ್ಟಿ ಹೆಣ್ಣುಡಿಗೆ ಮದುವೆ ಮಾಡಕ್ ಊಡು ಮಾಡಿದೆ.
ಅಲ್ಲಜ್ಜಿ, ಆವಾಗ ನಿನಗೆ ಅಷ್ಟ್ ಕಷ್ಟ ಇದ್ರು ಈ ತರ ಹಿಂದ್ ಇಡ್ಬೇಕು ಅಂತ ಹೆಂಗ್ ಬಂತು ನಿನಗೆ? ಈ ತರ ಬ್ಯಾಂಕ್ ಪೋಸ್ಟ್ ಆಫೀಸ್ನಾಗ ಇಡ್ಬೇಕು, ಹಿಂಗೆ ಹಿಂದ್ ಉಳಿಸ್ಬೇಕು.
ಪೋಸ್ಟ್ ಆಫೀಸ್ನಾರ ಬರಿದ್ರು ಅವರು.
ಹಾ, ಹಾ,
ಬಸವರಾಜಣ್ಣ ಅಂತ ಇದ್ದ. ಪರವ ದಿನ 4 ಅಣಿ ಕಟ್ಟಬೇ ನಿನ್ ಮಗಳ ಹೆಸರ್ಲಿ ಅಂದ್ರ. 4 ಅಣಿ ಅಂದ್ರೆ ಎಷ್ಟಕ್ಕ ತಿಂಗಳಿಗೆ ಎಷ್ಟ ಹೇಳ್ಬಿಡು, ಒಮ್ಮರೆ ಕೊಟ್ಟು ಬಿಡ್ತೀನಿ ಅಂದೆ. ತಿಂಗಳಿಗೆ 15 ರೂಪಾಯಿ ಕೊಟ್ಬಿಡವ, ಎಷ್ಟರಾಗ್ಲಿ ಹೆಚ್ಚಾಗ್ಲಿ ಕಮ್ಮಿ ಆಗ್ಲಿ 15 ರೂಪಾಯಿ ಕೊಟ್ಬಿಡು, ನಾನು ಆಯ್ತು ನಾನ್ ಕಟ್ತೀನಿ ಅಂದ್ರ ಅವ್ರು ಬಸವರಾಜಣ್ಣವ್ರು. ಹಂಗ ಆಗ್ಲಪ್ಪ ಯಪ್ಪ ಅಂತಂದ್ ಅವ್ರ ಮನೆಗೂ ಮುಸುರು ತಿಕ್ತಿದ್ವಿ ನೋಡು. ಅವ್ ಹಂಗಾಗಿ ತಿಂಗಳ 15 ರೂಪಾಯಿ ಪೋಸ್ಟ್ ಆಫೀಸಿಗೆ ಹಾಕಿದ್ವಿ.
ಅಲ್ಲಜ್ಜಿ, ಮುಸ್ರಿ ತಿಕ್ಕಿದ್ರಲ್ಲ, ಎಷ್ಟಿತ್ತು ನಿನ್ ಸಂಬಳ ಮನಿ ಮುಸ್ರಿ ತಿಕ್ಕದಾಗ?
10 ರೂಪಾಯಿ.
10
ಎಲ್ಲ ಯಾರ ಮನೆಗಾರ ಹೋಗು 10 ರೂಪಾಯಿ.
ಹಾ ಹಾ ಹಾ
ಲಚ್ಚರ್ ಮನೆ, ಚಂದ್ರಶೇಖರ್ ಲಚ್ಚರ್ ಮನೆ ಮುಸುರು ತಿಕ್ಕಿನಿ 10 ರೂಪಾಯಿ.
ಇತ್ತಾಗ ರೊಟ್ಟಿ ಅಡ್ಗಿ ಕೆಲ್ಸ, ಆರ್ಡರ್ ತಗೊಳ್ಳೋದು.
ಅಲ್ಲಿಂದ ಬಂದ್ಮೇಲೆ ರೊಟ್ಟಿ ಮಾಡ್ತಿದ್ದೆ.
ಅದೇ ಆರ್ಡರ್ ತಗೊಳ್ಳೋದು, ಮತ್ ಮನಿ ಕೆಲ್ಸ ಮಾಡೋದು, ಮತ್ ಸ್ಕೂಲಾಗ ಆಯಾ ಕೆಲ್ಸ ಮಾಡೋದು.
ರಾತ್ರಿ 4 ಗಂಟೆಗೆ ಎದ್ದು, 3 ಗಂಟೆಗೆ ಎದ್ದು ರೊಟ್ಟಿ ಮಾಡಿ ಗೊಣೆ ಜರಿ ಕೊಟ್ಟು ಮತ್ತೆ ಬ್ಯಾರ್ಯಾರಿಗೆ ತಗೊಂಡೋಗಿ ಮಾರ್ಕೊಂಡು ಗಂಡು ಹುಡುಗ ಮಾಡ್ತಿತ್ತ.
ಹ್ಮ್ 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 ಹ್ಮ್
ಹಿಂಗೆಲ್ಲ ಮಾಡಿ ಜೀವನ ಮಾಡಿ ನೋಡವ್ ನಾನು.
ಅಲ್ಲ, ಮತ್ತೀಗ ಪೆನ್ಷನ್ ಏನಿಲ್ಲ?
ಏನ್ ಬಂದಿಲ್ಲ, ಬರ್ತತಿ ಅಂತ ಕೋರ್ಟಿಗೆ ಹಾಕಿವಿ, ಬರುವಲ್ದು.
ಬೆಳಗಾವ್ ತನಕ ಹೋದ್ರಲ್ಲ ನೀವು?
ಬೆಳಗಾವ್ ಹೋಗಿದ್ವಲ್ಲ ನಾವು, ಹೋಗಿದ್ವಿ ಬೆಳಗಾವ್. ಏನ್ ನಿಮ್ಮದ್ ಬರ್ತಾವೇನು?
ಇಲ್ಲ.
ನಮಗೂ ಬರುವಲ್ಲ.
ಹಾ ಹಾ ನಮ್ದು ಸಂಬಳ ಜಾಸ್ತಿ ಮಾಡಿದ್ರು.
ಹೌದೇನು? ನಮ್ಗೆ ಸಂಬಳ ಜಾಸ್ತಿ ಇಲ್ಲ, ನಮ್ಗೆ ತೆಗ್ದ ಬಿಟ್ರಲ್ಲ. ಆ ಪಿಂಚಣಿ ಕೊಡ್ತೀವಿ ಕೊಡ್ತೀವಿ ಅಂದ್ರೆ ಕೊಡ್ಲೇ ಇಲ್ಲ.
ಈಗ ಅದ್ರದ್ದು ಏನೂ ಇಲ್ಲ.
ಏನು ಇಲ್ಲ ಅದ್ರದ್ದು.
ಮತ್ತೆ ಈಗ ನೀವ್ ಇದೇ ರೊಟ್ಟಿ ಮಾಡ್ಕೋಬೇಕು, ಜೀವನ
ದುಡಿಮೆ ಹಾಕಿ ಹೊರಗ್ ಹಾಕಿದ್ಲು. ಮಾಡ್ಸ್ಕೊಳ ಮಟ ಮಾಡ್ಸ್ಕೊಂಡ್ಲು. ನೋಡಿರಲ್ಲ ನೀವು ಎಷ್ಟು ಮಾಡ್ತಿದ್ ನಾನು ಅದು.
ಹ್ಮ್ ಹ್ಮ್
ಆಮೇಲೆ ಶಾಂತಕ್ಕರ್ 100 ಊಟ ಹೇಳಿದ್ರು ಕೊಟ್ಟೂರಿಗೆ, ಮಾಡಿದೆ, ಹಾಕಿ ಹೊರಗ್ ಹಾಕಿದ್ಲು.
ಹಾ ಹಾ ಹಾ
ಮತ್ತೆ ನನ್ ಮನೆ ನಾನ್ ಬಂದೆ.
ಅಜ್ಜಿ, ಈಗ ಈ ರೊಟ್ಟಿ ಮಾಡಿ ಇಲ್ಲೇ ಮಾರ್ತಿದ್ದೆ, ಮತ್ ಬೇರೆ ಕಡೆ ಎಲ್ಲ ಹೋಗಿದ್ದೆ. ಆಮೇಲೆ ಹೆಚ್ಚಿಗೆ ಆರ್ಡರ್ ಬಂದಾಗ ಆಳು ಎಲ್ಲ ತಗೊಂಡೆ.
ಹೆಚ್ಚಿಗೆ ಆಳ್ ಕರ್ಕಂತ ನಾವ್ ಕರ್ಕಂತ 3 ಮಂದಿ 4 ಮಂದಿ ಕರ್ಕಂತ.
ಅವ್ರಿಗೇನ್ ಕೊಡ್ತಿ ಕೂಲಿ?
ಅವ್ರಿಗೆ 100 ಗಟ್ಲೆ, 2 ರೂಪಾಯಿ ಒಂದು.
ಹಾ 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 ಅವ್ರ ಮನ್ಯಾಗ ಮಾಡ್ತಾರ ಏನ್ ಇಲ್ಲೇ ಕರ್ಕಂತಿ?
ಇಲ್ಲೇ ಕರ್ಕೊಂಬಂದ್ ಮಾಡ್ತೇನೆ.
ಮತ್ತೆ ಗ್ಯಾಸ್ ಗೀಸ್ ಎಲ್ಲ ಹಾಕತ್ತೆ?
ದೊಡ್ಡ ಒಲಿ ಅದಾವಲ್ರಿ ಇಲ್ಲಿ.
ಎಲ್ಲಿದು?
ದೊಡ್ಡ ಒಲಿ ಅಲ್ಲಿ ಅದಾವ.
ಕೆಳಗಿಟ್ಟಿಯಾ? ಹಾ ಹಾ
ದೊಡ್ಡ ಒಲಿ ಅದಾವ, ದೊಡ್ಡ ಒಲಿ ಇಟ್ಕೊಂಡ್ಬರ್ತೇನೆ.
ಇದೆಲ್ಲ ನಾಳಿಕಿಗೆ ಶೇಂಗಾ ಹೋಳಿಗೆಗೆ ರೆಡಿ ಮಾಡಿಯಾ? ಹಾ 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 ಇದೇ ಪಾರಮ್ಮನ್ ಮನಿ ನೋಡ್ರಿ. ಇಷ್ಟರಲ್ಲಿ ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಇದನ್ನ ಮಾಡ್ತಾ ಇದ್ದಾಳೆ ಪಾರಮ್ಮಜ್ಜಿ. ಓಕೆ, ಇದು ಶೇಂಗಾ ಹೋಳಿಗೆಗೆಲ್ಲ ರೆಡಿ ಮಾಡಿ ಕಂಡಿರ್ತಕ್ಕಂಥದ್ದು. ಓಕೆ ಪಾರಮ್ಮಜ್ಜಿ, ಈಗ ಇಲ್ಲಿ ಆರ್ಡರ್ ಕೊಡ್ತಿದ್ರು, ಮತ್ತೆ ನೀವು ಬಳ್ಳಾರಿ ತನಕ ಎಲ್ಲ ಹೋಗಿದ್ದೆ ಅಂದ್ರೆ ರೊಟ್ಟಿ ಅವನ್ನೆಲ್ಲ ಅಲ್ಲಿ ತಗೊಂಡು?
ಬಳ್ಳಾರಿ ಮಠ ಹೋಗಿನ್ರಿ. ಬಳ್ಳಾರಿ, ಆಮೇಲೆ ಅಲ್ಲಿ ಯಾವ್ಯಾವ ಹಳ್ಳಿಗಳು ಬರ್ತಾವ, ಡಾಬಾ ಹೋಟ್ಲಿಗೆ ಹಾಕಿ ಹಾಕಿ ಬಂದಿ.
ನೀನ ಹೋಗಿದ್ದೆ?
ನಾನ ಹೋಗಿದ್ದೆ. ನಾನ ಹೋಗಿ ಬಳಿ ಮಾಡಿಸ್ಕೊಂಡೇನ್ರಿ. 3 ತಲಿ ಬಳಿ ಮಾಡಿಸ್ಕೊಂಡೇನಿ.
ಹಾ ಹಾ ಹಾ
ಮಗಳೇ 3 ತಲಿ ಬಳಿ ಮಾಡಿಸ್ಕೊಟ್ಟಿನಿ. ರೊಟ್ಟಿ ಮಾರೆ, ಈ ಮನಿಗಳು ತಗೊಂಡಿನಿ.
ಈಗ ಯುವಕರು ನಾಚ್ಕೋಬೇಕು, ನಿನ್ನ ದುಡಿಮೆ ನೋಡಿ, ನಿನ್ನ ಎನರ್ಜಿ ನೋಡಿ ನಮ್ಮಂತ ನಾಚ್ಕೋಬೇಕು. ಈಗ ಉದ್ಯೋಗಿಲ್ಲ ಉದ್ಯೋಗಿಲ್ಲ ಅಂತ ಹೇಳಿ ಸುಮ್ನ ನೆಪ ಹೇಳ್ಕೊಂಡ್ ಓಡಾಡ್ತಾರಲ್ಲ, ಅಂತ ನಿನ್ ನೋಡಿ ಕಲಿಬೇಕು.
ಕಷ್ಟ ಬಿಟ್ಟಿನಿ ನಾ, ಇನ್ನೂ ಕಷ್ಟ ಪಡ್ತೇನೆ ನೋಡಿ, ಇನ್ನೂ ಕಷ್ಟ ಪಡ್ತೀನಿ. ಇನ್ನು ಯಾವ ಆರ್ಡರ್ ದೊಡ್ಡ ದೊಡ್ಡ ಆರ್ಡರ್ ಬರ್ಲಿ ಹಿಡ್ಕಂತೀನಿ. 100 ಗಟ್ಲೆ ಬರ್ಲಿ.
ಈಗ ನಿನ್ ವಯಸ್ಸೆಷ್ಟು? ನಿನ್ ವಯಸ್ಸೆಷ್ಟು?
75 ರೀ.
ಮತ್ತೆ ಸುಸ್ತಾತು ಸಾಕಾತು?
ಸುಸ್ತಾಕತಿ. ರಾತ್ರಿ ಮತ್ತೆ ಏನೋ ಒಂದ್ ಎಣ್ಣೆ ಪಣ್ಣೆ ಹಚ್ಚಿಕೊಳ್ಳೋದು.
ಮೊಣಕಾಲ್ ನೋವು ಇಲ್ಲ?
ಮೊಣಕಾಲ್ ನೋವು ಬಾಳ ನೋವು ಅದಾವು. ಗುಳಿಗೆ ನುಂಗದು, ಏನೋ ಒಂದ್ ಮಾಡೋದು, ಮಕ್ಕಂಬಿಡೋದು. ಮತ್ತೆ ಬೆಳಗ್ಗೆ ಯಾರ ಹೆಂಗ ಇರ್ತೀನಿ ಹಂಗ ಹಾಕ್ತೀನಿ. ಮತ್ತೆ
ಅದು ಹೆಂಗ ನಿನ್ ಶಕ್ತಿ ಹೆಂಗ್ ಬರ್ತತಿ?
ಅದು ದೇವ್ರ ಪರಮಾತ್ಮ ಗೊಣೆಜ್ಗ ಕೊಟ್ರೆ ಈಗ ಗೊತ್ತ.
ಅದ್ ಹೆಂಗ್ ನನಗೆ ಶಕ್ತಿ ಕೊಡ್ತಾರ, ಅದ್ ಹೆಂಗಲ್ಲ ಏನು.
ಏನೇನ್ ವೆರೈಟಿ ಮಾಡ್ತಿ?
ರೊಟ್ಟಿ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ, ಏನಾರ ಹೇಳ್ರಿ ಅವ್ರು, ಗೋಧಿ ಹುಗ್ಗಿ, ಮಾದ್ಲಿ, ಅವ್ರ ಏನ್ ಹೇಳ್ತಾರ ಅದನ್ನೆಲ್ಲ ಮಾಡ್ಕೊಡ್ತೀನಿ.
ಹಾ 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 ಓಕೆ.
ಎಲ್ಲ ಇಂಥದ್ ಏನು ಬರೋದಿಲ್ಲ ನಂಗಿಲ್ಲ, ಎಲ್ಲದೂ ಮಾಡ್ಕೊಡ್ತೀನಿ.
ಪುಡಿ ಗಿಡಿ ಎಲ್ಲ ಮಿಕ್ಸೇ ಮಾಡ್ತೀಯ?
ಮಿಕ್ಸಿ ಕುಟ್ಟುತ್ತೀನಿ ಒಂದೊಂದ್ಸಲ ಕುಟ್ಟುತ್ತೀನಿ. ಮಿಕ್ಸಿ ಇಲ್ಲ ಅಂದ್ರೆ ಮತ್ತೆ ಅದು ಕರೆಂಟ್ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು? ಅವ್ರಿಗೆ ಅರ್ಜೆಂಟ್ ಇರ್ತೈತಿ, ಕುಂತ್ಕೊಂಡು ಕುಟ್ಟಿ ಬಿಡ್ತೀನಿ.
ಅಯ್ಯಪ್ಪ, ಅಕ್ಕತೆ ಶಕ್ತಿ.
ಕುಟ್ಟ ಬಿಡ್ತೀನಿ, ಕುಂತ್ಕೊಂಡು ಕುಟ್ಟಿ ಬಿಡ್ತೀನಿ. ಒಳ್ಳೆ ಐತೆ, ಕುಟ್ಟಿ ಬಿಡ್ತೀನಿ.
ಅಬ್ಬಬ್ಬಬ್ಬ. ಈಗ ಎಷ್ಟಕ್ಕೊಂದ್ ಮಾರ್ತಿ ರೊಟ್ಟಿ? ಈಗ ಹೆಂಗ್ ಮಾಡ್ತಿ ರೊಟ್ಟಿ? ಎಷ್ಟಕ್ಕೊಂದ್ ಮಾರ್ತಿ?
ರೊಟ್ಟಿ ಈಗ 5 ರೂಪಾಯಿ ಒಂದ್ ಮಾರ್ತೀನಿ.
ಗಿಡ್ತತೆ ಈಗ ಜೋಳ ಜೀನಿಂದು ಎಲ್ಲ ಖರ್ಚು ತೆಗೆದು?
ಮತ್ತೆ ಏನ್ ಮಾಡ್ಬೇಕ್ರಿ ಮತ್ತೆ ಹಂಗ ಈಗ ತಗೊಳೋದು ಒಂದಿಷ್ಟ ಇದು ಮಾಡ್ತಾರ. 5 ರೂಪಾಯಿ ಒಂದ್. ಸಜ್ಜಿ ರೊಟ್ಟಿ ಮಾತ್ರ 10 ರೂಪಾಯಿ.
ಹಾ ಹಾ ಇವ ನೋಡ್ರಿ ಸಜ್ಜಿ ರೊಟ್ಟಿ ಅಂತೇಳಿ.
ಸಜ್ಜಿ ರೊಟ್ಟಿ 10 ರೂಪಾಯಿ.
ಓಕೆ.
ಸಜ್ಜಿ ರೊಟ್ಟಿ 10 ರೂಪಾಯಿ.
10 ರೂಪಾಯಿ ಮಾರ್ತಿದೆ.
ಇವ್ರು ಮಾರ್ವಾಡಿಯವ್ರು ಹೇಳೇ ಹೇಳ್ತಾರೆ.
ಮಾರ್ವಾಡಿಯವ್ರು ಅವರೆಲ್ಲ ಆರ್ಡರ್ ಕೊಡ್ತಾರೆ ನಿನಗೆ.
PPMC APMC ಅಂತಾರಲ್ರಿ, ಆಯಪ್ಪ ನಮ್ಗೆ ಹೇಳೋದು, ಯಾರಿಗೂ ಹೋಗೋದಲ್ಲ. 4 ತಿನ್ಸಿನ ಪಲ್ಯ, ರೊಟ್ಟಿ.
ನಾವು ಉಂಡವಿ ಪರಮಜ್ಜಿ, ನಮ್ ಕಾಲೇಜ್ಗೆಲ್ಲ ಹೋಳ್ಗಿ ಪಾಳ್ಗಿ ತರಿಸ್ದಾಗ ಉಂಡವಿ. ಹೋಳ್ಗೆ ಸಾರ್ ಬಾಳ ಚೆನ್ನಾಗೈತಿ.
ಮೊನ್ನೆ ಪಾಟೀಲ್ ಕೆಡ್ಸ್ಬಿಟ್ಟೇನ್ರಿ, 100 ಊಟದ್ದಿತ್ತು, 10 ರೂಪಾಯಿದಾಗ ಕೆಡ್ಸ್ಕೊಂಡ್ಬಿಟ್ಟು ನೋಡ್ರಿ. ಎಷ್ಟ್ ಚಲೋ ಮಾಡಿಕೊಡ್ತೀನಿ ಅಂತಂದೆ. 10 ರೂಪಾಯಿದಾಗ ಬಾ ಎಷ್ಟ್ ನೀ.
ಇರ್ಲಿ ಬಿಡು, ಹಂಗೆ ಬರ್ತಿರ್ತಾವು ಹೋಗ್ತಿರ್ತಾವು, ಅವನ್ನೆಲ್ಲ ಇದನ್ ಮಾಡೋದ್ ಬೇಡ.
ಮಾಡ್ತೀನಿ, ಎಂತ ಬರ್ಲ್ರಿ ಮಾಡ್ತೀನಿ.
ಎಷ್ಟು ಜನರ ತನಕ ಮಾಡ್ತೀನಿ ನೀನು?
150ರ ಮಟ ಮಾಡ್ತೇನ್ರಿ. ಇವಾಗ ಒಂದ್ ಆಳ ಎರಡ್ ಆಳ ಕರ್ಕೊಂಡು 150ರ ಮಟ, 200 ಮಟ ಮಾಡ್ತೇನ್ರಿ.
ಸಾಮಾನ ಎಲ್ಲ ನೀನೇ ತಗೊಂಬರ್ತಿ?
ಎಲ್ಲ ನಾನೇ ತಗೊಂಬರ್ತೀನಿ. ಮಗ ಅದನ್ರಿ, ಮಗ ತಗೊಂಬರ್ತಾನ, ಮಗನೆಲ್ಲ ಹೆಲ್ಪ್ ಮಾಡ್ತಾನ್ರಿ ಮಗ.
ನೀವೇನಾರ ಹಿಂಗ್ ಸರಬರಾಜ್ ಮಾಡಕ ಗಾಡಿ ಗಿಡಿ ಏನು ವ್ಯವಸ್ಥೆ ಇಲ್ಲ?
ಇಲ್ಲ, ಗಾಡಿ ವ್ಯವಸ್ಥೆ ಇಲ್ಲ.
ಮತ್ ಹೆಂಗ್ ಮಾಡ್ತೀರಿ?
ಆಟೋ ತಗೊಂಬರ್ತೀವಿ, ಆಟೋ.
ಆಟೋ ತಗೊಂಬಂದ್ ಅದ್ರಾಗ ಹೇರ್ಕೊಂಡ್ ಹೋಗೋದು.
ಅವತ್ ಎಷ್ಟರ ಖರ್ಚಾಗ್ಲಿ ಆಟೋ ತಗೊಂಬಂದ್ಬಿಡ್ತೀವಿ.
ಹಾ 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 ಇನ್ನು ದುಡಿಬೇಕನ್ನೋದು.
ತಟ್ಟಿ ನಮ್ಮವ, ಎಲ್ಲ ನಮ್ಮವ್ರಿ.
ಸರ್ವು ನೀವ ಮಾಡ್ತೀರಿ? ನೀಡೋದು ಅದು ಬೇಕಂದ್ರೆ ನೀವ?
ಎಲ್ಲ ನಮ್ಗೆ, ಎಲ್ಲ ನಮ್ಮವ ಅದಾವ. ಎಲ್ಲ ನಮ್ಮವ ಅದಾವ. 100 100 ತಟ್ಟಿ ತನ ಅದಾವ್ರಿ.
ಹಾ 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 ಹಂಗ ಆರ್ಡರ್ ಕೊಟ್ಟಾಗ ಎಷ್ಟು ಒಂದ್ ಊಟಕ್ಕೆ ಎಷ್ಟು ಹಿಂಗ್ ಮಾಡ್ತೀರಾ ಅಥವಾ ಜನರ ಮೇಲೆ ತಗೊಂತೀರಾ?
ಜನರ ಮೇಲೆ ಮಾಡ್ತೀನಿ ನಾನು. ಜನರ ಮೇಲೆ ಮಾಡ್ತೀನಿ. 100 ಜನ ಹೇಳಿದ್ರೆ 9 ಸೇರ ಅನ್ನ ಮಾಡ್ತೀನಿ, ನಾಲ್ಕ್ ನಾಲ್ಕ್ ಪಲ್ಯ ಮಾಡ್ತೀನಿ, 4 ಕೆಜಿ ಹೀರಿಕಾಯಿ, 4 ಕೆಜಿ ಕಾಳು, ಕೋಸಂಬರಿ, ಪಚಡಿ.
ಎಲ್ಲ ಒಬ್ಬಕ್ಕೆ?
ಒಬ್ಬಕ್ಕೆ ಮಾಡ್ತೀನಿ.
ಹಂಗ ಹೇಳಿದಾಗ ಎಷ್ಟು ಗಂಟೆಗೆ ಎದ್ದಿರ್ತಿದಿ? ರಾತ್ರಿ ಪೂರ್ತಿ ಬೆಳತಂಕ ಮಾಡ್ತಿ?
ಅಯ್ಯ ಹಂಗೇನಿಲ್ರಿ, 2:30 3ಕ್ಕೆ ಎದ್ದಾಳ್ತೀನಿ. 2:30 3ಕ್ಕೆ ಎದ್ದು ಅಡಿಗೆ ಮನಿ ಕಸ ಅನ್ಕೊಂಡು ದೀಪ ಹಚ್ಚಿ ಮಕ ತೊಳ್ಕೊಂಡು ಎಲ್ಲ ಮಾಡ್ಕೊಂಡ ಮಾಡಕ್ ಕುಂತ ಬಿಡ್ತೀನಿ. ನಿಚ್ಚಳಾಗತಿ ಅರ್ಧ ಅಡಿಗೆ ಹಾಕತ್ರಿ. ಮತ್ ನಿಚ್ಚಳ ಆದ್ಮೇಲೆ ಅರ್ಧ ಅಡಿಗೆ ಮಾಡ್ತೀನಿ.
ಹಾ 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 ಹಾ
ಬ್ಯಾಸರ ಇಲ್ರಿ ಮಾಡಕ್, ಬ್ಯಾಸರ ಇಲ್ರಿ.
ಇನ್ನು ದುಡಿಬೇಕು ಅನ್ನೋದು.
ದುಡಿಬೇಕು.
ಈಗಾಗಲೇ ಸಣ್ಣ ವಯಸ್ಸಿನಾಗ ಮೊಣಕಾಲ್ ನೋವು, ಅದಾಗಲ್ಲ ಇದಾಗಲ್ಲ ಅಂತಾರ, ಆದ್ರೆ ನಿನಗೆ ಏನೂ ಇಲ್ಲ.
ಇಲ್ರಿ, ಇಲ್ಲ, ಹುಮ್ಮಸ್ ಬರ್ತೈತಿ, ನಟ್ ಮಾಡಕ್ ಹುಮ್ಮಸ್ ಬರ್ತೈತಿ.
ಬಾ, ಬಾ,
ಅಯ್ಯಪ್ಪ, ನಮ್ಗೆ ಇಷ್ಟೊಂದ್ ಹೇಳಿರಲ್ಲ ಇವತ್ತು, ಇದ್ ಮಾಡಿ ನಾವು ಗೆದಿಬೇಕು ಅನ್ನೋದೊಂದು ಹುಮ್ಮಸ್ ಬರ್ತೈತಿ.
ಅಯ್ಯೋ ಅಯ್ಯಪ್ಪ ಪರಮಜ್ಜಿ.
ಮಾಡ್ಬೇಕು ನಾವು, ಮಾಡಿ ಮುಂದ್ ಸೈ ಅನ್ಸ್ಕೋಬೇಕು ಅನ್ನೋದ ನನಗೆ.
ಇನ್ನು ಈ ವಯಸ್ಸಿನಾಗು ಇನ್ನೂ ಸೈ ಅನಿಸ್ಕೋಬೇಕು.
ಸೈ ಅನ್ಸ್ಕೋಬೇಕು ಅನ್ನೋ ಅಂತ ನಮಗೆ ಆಸೆ.
ಅಯ್ಯೋ ಅಯ್ಯೋ.
ದೇವ್ರ ಏನ್ ಮಾಡ್ತೀರಿ, ಈ ಒಬ್ರನ್ನ ಹಿಂದೆ ಇಟ್ಟಲ್ಲ ಮುಂದೆ ಇಟ್ಟಲ್ಲ, ನನ್ನ ಒಬ್ಬಾಕೆನೆ ಬಿಟ್ಟು ಕೈ ಬಿಟ್ಟು ಬಿಟ್ಟ.
ಆದ್ರೂ ನಿನಗೆ ಶಕ್ತಿ ಕೊಟ್ಟಾನಲ್ಲ, ಆರೋಗ್ಯ ಕೊಟ್ಟಾನ.
ಶಕ್ತಿ. ಆರೋಗ್ಯ ಚೆನ್ನಾಗಿ ಇಟ್ಕೊಂಡೇನ್ರಿ, ಆರೋಗ್ಯ ಚೆನ್ನಾಗಿ ಇಟ್ಕೊಂಡೇನ್ರಿ.
ಮತ್ತೆ ಆರೋಗ್ಯ. ಈ ಕಣ್ಣು?
ಕಣ್ಣು ಒಂದ್ ಆಪರೇಷನ್ ಮಾಡ್ಸ್ಕೊಂಡ್ರಿ, ಇದು ಮಾಡ್ಸ್ಕೊಂಡಿಲ್ಲ.
ಹಾ ಹಾ ಎಲ್ಲ ಕಾಣಿಸ್ತಾವ?
ಒಂದ ಸಾಕು ಅಂತ. ಎಲ್ಲ ಕಾಣಿಸ್ತತ್ರಿ.
ಈಗ ಹುಳ ಪಳ ಆರ್ಸೋದು ಮಾಡೋದು ಸೊಪ್ಪು ಅದ್ರಲ್ಲೆಲ್ಲ ಕಾಣಿಸ್ತಾವ. ಹಾ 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 ಹಾ. ಏನ್ ಅಭಿಪ್ರಾಯ ಪಡ್ತಾರ ಜನರು ನಿಮ್ ಊಟಕ್ಕ?
ಊಟ ನಾನು ಬೆಳಗ್ಗೆ ನೋಡ್ರಿ 2 ಬಿಸಿ ರೊಟ್ಟಿ ಹಾಲು ಮೊಸರು ಹಾಕೊಂಡು ಉಂಡು ಬಿಡ್ತೇನ್ರಿ. ಮಧ್ಯಾಹ್ನ ಉಂಡ್ರೆ ಉಂಡೆ ಬಿಟ್ರೆ ಬಿಟ್ಟೆ, ಸೀದಾ ಸಾಯಂಕಾಲ 5:30 6ಕ್ಕ ಸ್ವಲ್ಪ ಬಿಸಿ ಅನ್ನ ಮಾಡ್ಕೊಂಡು ಉಂಡು ಬಿಡ್ತೇನೆ.
ಹ್ಮ್ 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 ಹ್ಮ್
ತುಪ್ಪ ಅನ್ನ ಒಂಚೂರು ಕಡಲೆ ಪುಡಿ ಉಂಡು ಬಿಡ್ತೇನೆ ರಾಗಿ ಹೊತ್ತು.
ಇದಿಷ್ಟೇ. ಹ್ಮ್ ಹ್ಮ್ ಎಷ್ಟಕ್ ಮಲಗ್ ಎಷ್ಟಕ್ ಕೇಳ್ತೀರಿ ದಿನಾನು?
ರಾತ್ರಿ 10, 10:30 ಆಗತ್ರಿ. ಮತ್ತೆ ಮಗ ಬಂದ್ಮೇಲೆ ಒಂದ್ ಸ್ವಲ್ಪ ಬಿಸಿ ಅನ್ನ ಮಾಡಿ ಒಂದ್ ತುಪ್ಪ ಹಾಲು ಹಾಕೊಂಡು ಉಂಡು ಬಿಡ್ತೀವಿ.
ಹಾ, ಹಾ.
ಬೆಣ್ಣೆ ತಗೊಂತೀನ್ರಿ. ಕೆಜಿ 2 ಕೆಜಿ ಬೆಣ್ಣೆ ತಗೊಂಡ್ಬಿಡ್ತೀನಿ. ಯಾವ್ದಾರ ಆರ್ಡರ್ ಇದ್ರ ಕಡವನಿಗೆ ಇರ್ತೈತಿ ಅಂತೇಳಿ ಕೆಜಿ 2 ಕೆಜಿ ಬೆಣ್ಣೆ ಸ್ಟಾಕ್ ಮಾಡ್ಬಿಟ್ರಿ. ಆಯ್ತು ನೋಡ್ರಿ ಬೆಣ್ಣೆ ಸ್ಟಾಕ್ ತುಪ್ಪ.
ಅದೇ.
ಒಟ್ಟು ಮಾಡಿದ್ರೆಲ್ಲ ಎಲ್ಲರೂ ಸುಖ ಐತಿ.
ಪರಮಜ್ಜಿ, ಈಗ ಯುವಕರು ಉದ್ಯೋಗ ಇಲ್ಲ ಉದ್ಯೋಗ ಇಲ್ಲ ಅಂತಾರಲ್ಲ, ಹೆಣ್ಮಕ್ಳಾತು ಗಂಡ್ಮಕ್ಳಾತು, ಅಂತರ್ಗೆ ಏನ್ ಹೇಳ್ತಿ ನೀನು?
ಅವ್ರಿಗೆ ನೋಡ್ರಿ ದುಡಿಬೇಕು ಒಟ್ಟು ನಾವು ನಮ್ಮದು ಅಂತ ನಾವು ದುಡಿಬೇಕು, ಬ್ಯಾರೆದಂತ ಮಾಡಬಾರ್ದು, ನಮ್ಮದು ಅಂತ ಮಾಡ್ಬೇಕು ನಾವು. ನಮ್ಮದು ಅಂತ ಮಾಡಿದಾಗ ನಮಗೆ ಅದು ದೇವ್ರ ಪರಮಾತ್ಮ ನಮಗೆ ಕೊಟ್ಟೆ ಕೊಡ್ತಾನ, ತಗೊಳವ ನೀನು ಅಂತ ಹೇಳಿ. ಅದು ಕಣ್ಣಿಗೆ ಕಾಣೋದಿಲ್ಲ, ದೇವ್ರು ಕೊಡೋದು ನಮಗೆ ಕಣ್ಣಿಗೆ ಕಾಣೋದಿಲ್ಲ. ಯಾವ ರೂಪದಾಗಾರ ನಮ್ಮನ್ನ ಸೌಲಭ್ಯ ಮಾಡ್ತಾನ, ಯಾವ ರೂಪದಾಗಾರ ಬರ್ತಾನ ಆತ.
ಹ್ಮ್ ಹ್ಮ್ ಹ್ಮ್
ದೇವ್ರಿಲ್ಲ ಅನ್ನಂಗಿಲ್ಲ, ದೇವ್ರು ಯಾವ ರೂಪದಾಗಾರ ಬಂದ್ ತಗೊಳವ ಅಂತ ಕೊಡ್ತಾನ ನಮಗೆ. ಯಾವ್ದ್ರಾಗ ರಾತ್ರಿ ಒಂದ್ ಕೆಲ್ಸದ್ದಾಗ್ಲಿ, ಒಂದ್ ಕಸ ಹೊಡಿಯೋದಾಗ್ಲಿ, ಒಂದ್ ಮುಸುರಿ ತಿಕ್ಕೋದಾಗ್ಲಿ, ಯಾವುದೇ ಒಂದ್ ಇದು ಕಾರ್ಯಕ್ರಮ ಇದು ನಿಮ್ಮದ್ ಮಾಡ್ರಿ ಅಂತ ಮನಸ್ಸು ಕೊಡ್ತಾನ್ರಿ. ಅದನ್ನ ಮನಸ್ಸು ಕೊಟ್ಟಾಗ ಏನ್ ಮಾಡ್ತಿ, ಹೌದು ಇದನ್ನ ನಾವು ಮಾಡ್ಬೇಕು ಅಂತ ಮನಸ್ಸು ಹುಟ್ಟತೈತ್ರಿ ಅವರಿಗೆ. ಆವಾಗ ಅದನ್ನ ಮಾಡಿದಾಗ ಅವ್ರಿಗೆ ಕೈ ತುಂಬಾ ರೊಕ್ಕ ಸಿಕ್ಕಾಗ ಹೌದು ನಾವ್ ಇದನ್ನ ಮಾಡಿದ್ನಂದ್ರ ನಾವು ಮುಂದಕ್ಕೆ ಬರ್ತೀವಿ ಅನ್ನೋದೊಂದು ಅವ್ರಿಗೆ.
ಅಂದ್ರೆ ನೀ ಕಸ ಹೊಡೆದ ಇರ್ಲಿ, ಬೆಳಗದ ಇರ್ಲಿ, ಏನೇ ಇರ್ಲಿ, ಅದನ್ನ ಕೀಳರಿಮೆ
ಕೀಳ್ ಮಾಡಬಾರ್ದು, ಕೀಳ್ ಮಾಡಬಾರ್ದು. ಕಸ ಹೊಡಿ ಅಂದ್ರಲ್ಲ ಅಂತ ನಾವು ಕೀಳ್ ಮಾಡಬಾರ್ದು. ಹೊಡಿತೀನಿ ಬಿಡ್ರಪ್ಪ, ರೊಕ್ಕ ಕೊಡ್ರಿ ಅಷ್ಟೇ ನಮ್ಗೆ, ಬಟ್ ಹೊಟ್ಟೆ ಬದುಕ್ಬೇಕು ನಮಗೆ, ಹೊಡಿತೀನ್ರಿ ಅನ್ಬೇಕು, ಹೊಡಿಬೇಕು, ರೊಕ್ಕ ಇಸ್ಕೊಂಡ್ ಬರ್ಬೇಕು. ಅದ್ರ ಮುಂದೆ ಇನ್ನೂ ಒಂದ್ ಕೇದಕರ ಆಕತಿ, ಇನ್ನೂ ಒಂದಕ್ಕೆ ಅದನ್ನೇ ಮಾಡ್ಬೇಕು. ಹಿಂಗ ಮಾಡ್ಕೊಂಡ್ ಮಾಡ್ಕೊಂಡು ಎಂತ ವ್ಯಾಪಾರನಾರ ಮಾಡ್ರಿ ನೀವು, ಸೊಟ್ಟ ಏನಾರ ಒಂದು ಮಾಡ್ರಿ ನಡಿ, ದೊಡ್ಡ ದೊಡ್ಡದಾಕತ್ರಿ. ಈ ಊರಾಗ ಯಾವ ಅಡಗ್ಲಿಯಾಗ ಬಂದಾರಲ್ರಿ, ಎಲ್ಲರೂ ಕಟ್ಟಿಗೆಂಡ ಬಂದಾರೇನ್ರಿ?
ಹ್ಮ್ ಹ್ಮ್
ಎಲ್ಲಾರು ಶ್ರೀಮಂತರಾಗ್ಯಾರ, ಅವ್ರೇನ್ ಕಟ್ಟಿಗೆಂಡ ಬಂದಾರ, ತಾಮ್ರ ತಿರುಗಿ ಇಟ್ಕೊಂಡ್ ಬಂದಾರ.
ಹ್ಮ್ ಹ್ಮ್
ಉಚ್ಚನ್ ಶೆಟ್ಟಿ, ನಾರಾಯಣ್ ಶೆಟ್ಟಿ, ಏನು ವನಜಪ್ಪ ಎಲ್ಲಾರು ತಾಮ್ರ ಗಿಂಡಿ ಹಿಡ್ಕೊಂಡ್ ಬಂದ್ರ. ಈಗ ಎಷ್ಟು ಗಳಿಸ್ಯಾರ್ರಿ?
ಹಾ ಹಾ
ಅದ್ ಹೆಂಗ್ ಗಳಿಸ್ಯಾರ ಅಂತ ಹೇಳ್ಬೇಕ್ರಿ ನಾವು. ಅವ್ರು ನೋಡ್ರಿ ತೂಕ ಅವ್ರದ್ದು, ಹೌದಾ? ಅವ್ರ ತೂಕದಾಗ ಹೆಚ್ಚು ಕಡಿಮೆ ಮಾಡ್ತಾರೆ. ಬೆಲೆಯಾಗ ಬೆಲೆ ತಗೋಬೇಕಾರ ಅವ್ರಿಗೆ ಇಷ್ಟೇ ಇರ್ತ, ನಮಗೆ ಇಷ್ಟೇ ಇದ್ರೆ ನಮಗೆ ಗೀಟ ಅದು ಅಂತ. ಬಡವ್ರು ಏನ್ ಮಾಡ್ತೀವಿ,
ಒಟ್ಟ ಅವರು ಅವ್ರ ವೃತ್ತಿ ಒಳಗ್ ಕಷ್ಟಪಟ್ಟಾರ. ಒಟ್ಟ ಅವರು ಅವ್ರವ್ರು ಅವರು ಕಷ್ಟಪಟ್ಟಿರೋದ್ರಿಂದ ಇವತ್ತು ಅವ್ರ ಸುಖ ಕಂಡಿರ್ತಕ್ಕಂಥದ್ದು.
ಅವ್ರು ಕಷ್ಟಪಟ್ಟು ದುಡ್ದ ಮತ್ತೆ ಮುಂದೆ ಬಂದ್ರದು.
ನೀನ್ ಈ ಕಡೆ ಮನಿ ಕೆಲ್ಸಾನು ಮಾಡಿದಿ, ಈ ಕಡೆ ರೊಟ್ಟಿ ಅಡಿಗೆ ಕೆಲ್ಸಾನು ಮಾಡಿದಿ, ಮತ್ತ ಆಯನ್ ಕೆಲ್ಸಾನು ಮಾಡಿದಿ, ಹೌದಾ? ಆದ್ರೂ ಕೂಡ ಯಾವ್ದು ಹೆಚ್ಚು ಯಾವ್ದು ಕಡಿಮೆ ಅಂತ ಅನ್ಕೊಂಡಿಲ್ಲ. ಎಲ್ಲದನ್ನು
ನಮ್ಮದೇ ಅಂತ ನಾ ಮಾಡಿ ಬಂದೆ.
ಎಲ್ಲದನ್ನು
ಶಾಲ್ಯಾಗ ಎಂತಾದರ ಹೇಳ್ರಿ, 10 ಮಂದಿ ಮೇಷಗಳಿಗೆ 10 ದಿನ 10 ರೊಟ್ಟಿ ಕೊಟ್ಟು ಊಟ ಮಾಡ್ಸಿನಿ ನಾನು. ಊಟ ಮಾಡ್ರಿ ನೀವು, ನನಗಿಲ್ಲದ್ರಲ್ಲ ನೀವು ಊಟ ಮಾಡ್ರಿ. ಯಾರು ಅಧಿಕಾರಿಗಳು ಬಿ ಆಫೀಸ್ನಾಗ ಎಲ್ಲಾರು ಬರ್ಲಿ, ಪಾರಮ್ಮ ನಾವು ಇವತ್ತು ನಿಮ್ಮ ಶಾಲೆಗೆ ಬರ್ತೀವಿ, ಏನಾರ ವ್ಯವಸ್ಥೆ ಮಾಡು ಅಂದ್ರ ಬೇಗ ಬರ್ರಿ, ಸಂತೋಷ ನನಗೆ, ಬರ್ರಿ ನಾ ಎಲ್ಲಾರ ಮನೆ. ಆಮೇಲೆ ಬಿದ್ದಡಪ್ಪ ಮೇಷ್ಟ್ರ ಮನೆ, ಯಾರ ಮನೆ ಒಟ್ಟು ನನಗೆ ಯಾರು ತಿಳಿತೈತೆ ಅವ್ರ ಮನೆಗೆ ಹೋಗಿ ರೊಟ್ಟಿ ಪಲ್ಯ ಅನ್ನ ಮಜ್ಜಿಗೆ ಎಲ್ಲ ಇಸ್ಕೊಂಬಂದು ದುಂಡಿಗಿಟ್ಟು ಅವ್ರಿಗೆಲ್ಲರಿಗೂ ಉಣಿಸಿ.
ನಿನ್ ಮನ್ಯಾಗ ಇರ್ಲಿಕ್ರುನು ನೀ ಇಸ್ಕೊಂಬಂದ್ ಅವ್ರಿಗೆ ಊಟ. ಹಾ ಹಾ ಹಾ
ಮಾಡಿ ತಿಪ್ಪಾಪುರದಾಗ, ತಿಪ್ಪಾಪುರದ್ದು ಮಾಡಿ ಕಳ್ಸಿನ. ಅಮ್ಮ ಉಂಡು ಹೋಗಿ ಬರ್ತೀವ, ದೊಡ್ಡಕ್ಕಿ ನೀನು, ನಾನು ಅದಕ್ಕೆ ಇಲ್ಲಿ ಹೇಳೋದು ಅಂತ ಅನ್ನಾರ ಆವಾಗಿನಾರು. ಸದ್ಗುರು ಸಾರು, ಶಾಂತಪ್ಪರು ಅವರೆಲ್ಲ ಇದ್ದಾಗ, ಅವಾಗ ಮುಕ್ತಿನಾಥ್ ಸಾರ್ ಇದ್ದಾಗ ಅವಾಗೆಲ್ಲ.
ಅಲ್ಲ ಪಾರಮ್ಮ, ನಿನಗಿಲ್ಲ ಅಂದ್ರ ನನ್ನ ಹತ್ರ ಇಲ್ಲಪ್ಪ ಅನ್ಬೋದಿತ್ತು. ಆದ್ರ ನೀವ್ ಯಾಕ ಹಿಂಗ್ ಇಸ್ಕೊಂಬಂದು ಅವ್ರಿಗೆ ಉಣಿಸ್ಬೇಕು ಅಂತ ಯಾಕ ಅನಸ್ತು?
ಅಂದ್ರ ನೋಡ್ರಿ, ಅವ್ರು ನಮಗೆ ಬೇಕು.
ಹ್ಮ್ ಹ್ಮ್
ಯಾಕಂದ್ರ ಅವ್ರ ಅಧಿಕಾರಿಗಳು, ಅವ್ರು ನಾವು ತಿರಸ್ಕಾರ ಮಾಡಬಾರ್ದು. ಅವ್ರು ಉಣ್ಣಕ್ಕಾಗಿ ಬರ್ತೀವಿ ಅಂದ್ಮೇಲೆ ನಾವು ಉಪವಾಸ ಇದ್ದ ಅವ್ರಿಗೆ ನೀಡ್ಬೇಕು, ಹೌದಾ?
ಹಸುವು ಅಂತ
ಅವ್ರ ಅತಿಥಿಗಳಾಗಿ ಬರ್ತಾರ. ನಾವು ಏನು, ನಾನೇನಮ್ಮ ಬಡಿವಿ ಯವ್ವ, ನಾನು ಇವತ್ತು ಒಂದ್ 10 ರೊಟ್ಟಿ ಒಯ್ತೀನಿ, ಮಜ್ಜಿಗೆ ಒಯ್ತೀನಿ, ಹಸಿಮೆಣಸಿನ್ಕಾಯಿ ಹಿಂಡಿ ಒಯ್ತೀನಿ, ಒಯ್ಯವ್ವ, ಯಾರು ಬಿಡ್ಸ್ಯಾರ ನಿನ್ನ, ಒಯ್, ಶಾಲಿಗೆ ಹೋದಲ್ ಒಯ್, ಏಟರ ಒಯ್.
ಅಂದ್ರ
ಹಂಗ ಇಟ್ಕೊಂಡಿದ್ದೆ ನಾನು ಅಲ್ಲಿ ಊರಾಗ.
ಜನರ ತಲೆ ಅದೇ ತರ.
ಜನರು ನಾನು ಹಂಗ ಇಟ್ಕೊಂಡಿದ್ದೆ ಅಲ್ಲಿ. ಮಕ್ಕಳನ್ನ ಎತ್ಕೊಂಡ್ ಬರೋದು, ಅವು ಸಿಂಬಳರ ಇರ್ಲಿ, ಮುಚ್ಚಿನಾರ ಒಯ್ಲಿ, ದೊಡ್ಡಿನಾರ ಮಾಡ್ಲಿ, ಅವ್ನು ಓಪನ್ ಮಾಡಿ ಕುಂದಿಸ್ತಿದ್ನಲ್ಲ, ಅದೇ ನನಗೆ ಪ್ರೀತಿ.
ನೀನ್ ಅಲ್ಲಿ ತಿಪ್ಪಾಪುರದಾಗ ಕೆಲಸ ಮಾಡಿ?
ತಿಪ್ಪಾಪುರದ ಕೆಲಸ ಮಾಡಿ.
ಎಷ್ಟು ವರ್ಷ ಮಾಡಿರಿ?
ಅಲ್ಲಿ ರಿಟೈರ್ಡ್ ಆಗೋ ಮಟ್ಟ ಅಲ್ಲೇ ಅದೀನಿ.
ಹಾ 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 ಆದ್ರೂ ಪೆನ್ಷನ್ ಇಲ್ಲ?
ಏನಿಲ್ಲ.
ಏನಿಲ್ಲ.
40 ವರ್ಷ ಸೈನ್ ಮಾಡಿದ್ದೈತವ. ಸೈನ್ ಮಾಡಿದ್ದೈತಿ.
ಹ್ಮ್ ಹ್ಮ್ ಹ್ಮ್
ಸ್ಟಾಂಪ್ ಹಚ್ಚಿ ಸೈನ್ ಮಾಡಿದ್ದೈತಿ. 8 ಅಣಿ ತಗೊಂಡಿವಲ್ಲ, ಅದಕ್ಕೆ ಕೂಡ ಸ್ಟಾಂಪ್ ಹಚ್ಚಿವಿ.
ಆದ್ರೂ ಸರ್ಕಾರ ಅದ್ರ ಕಡೆ ಗಮನ ಕೊಡ್ತಾ ಇಲ್ಲ. ಈಗ ನಿಮಗೆ ವೃದ್ಧಾಪ್ಯ ಬರ್ತೈತಾ?
ಏನೇನಿಲ್ಲ ಅಂತ ಹೇಳ್ತೀನಿ.
ಅಲ್ಲಮ್ಮ, ನಿಮಗೆ ವೃದ್ಧಾಪ್ಯದ್ದು ಬರಲ್ಲ? ಯಾಕೆ ಅದನ್ನ ಮಾಡಿಸ್ಕೊಂಡಿಲ್ಲ?
ಮಾಡ್ಸಿಲ್ಲ ಅದನ್ನ. ನಾವು ನಿಮ್ಗೆ ಗೊತ್ತಾಗ್ಲಿಲ್ಲ ಅವಾಗ ಅದು.
ಹೌದಾ?
ಗೊತ್ತಾಗ್ಲಿಲ್ಲ ಅದು ಅವಾಗ. ಗೊತ್ತಾಗಿದ್ರೆ ಏನಾರು ಮಾಡ್ತಿದ್ವಿ ಅಂತ. ಯಾರು ಹೇಳ್ಬೇಕು ಅವಾಗ? ಯಾರು ಹೇಳ್ತಾರೆ?
ಅಲ್ಲ, ಈಗಿಲ್ಲೇನು ಮಾಡ್ಸಕ್ ಈಗಿಲ್ಲ?
ಮಾಡ್ಸಿಲ್ಲ.
ಹೌದಾ?
ಏನೋ 600 ಬರ್ತೈತೆ ಅಂತ. ಅದೇನು ಇವ್ರು MT Prakash ನೆಂಟಿ ಮಾಡ್ಸಿದ್ಲು 600 ಬರಂಗ. ಅದ 50 ರೂಪಾಯಿ ಬರ್ತದೆ ಮೊದ್ಲು. ಆಮೇಲೆ ಇತ್ತೀಚೆಗೆ 600 ರೂಪಾಯಿ ಆತ.
ಈಗ 1200 ಏನೈತಿ ವೃದ್ಧಾಪ್ಯ?
ಆ?
ವೃದ್ಧಾಪ್ಯದು 1200 ಐತಿ.
ಈಗ 1200 ಐತಿ. ಈಗ 600 ಕೊಡ್ತಾರ ನೋಡ್ರಿ ನನಗೆ.
ಹೌದನ?
600 ಕೊಡ್ತಾರ. ಸಾಕ್ ಕೊಡಿ, ಇಷ್ಟ ನಮಗೆ ಮಾಡೋಗಳ ಅಮ್ಮ, ಆಯಮ್ದ ಅದು ಒಂದ್ ಹೆಸರು ಐತಿ ಅಂತಂದು. ಅದನ್ನ ಅದ್ರ ಡ್ರಮ್ಮನ್ ನೆನೆಸ್ತೀವಿ ನೋಡ್ರಿ ಅಷ್ಟ. ಅವ್ರು ಏನು ಮಾಡ್ಲಿಲ್ರಿ ನಮಗೆ.
ಹಾ ಹಾ
ಬಡವಿ ಅಂತಂದು ಅವ್ರು ಏನು ಮಾಡ್ಲಿಲ್ಲ. ನಮ್ಮ ಹುಡುಗ ಬಂದ್ ಎಲ್ಲಾರ ಒಂದ್ ಕಸ ಹೊಡ್ಯಕ್ ಸೇರ್ಸಪ್ಪ ಅಂತ ಕೇಳ್ಕೊಂಡೆ.
ಎಲ್ಲಿ ಎಲ್ಲರೂ ಕೆಲಸ ಕೆಲಸ ಅಂದ್ರೆ ಎಲ್ಲಿ ತರ್ಲವ ನಾನು ಅಂತ ಸಿಟ್ಟು ಮಾಡ್ಕೊಂಬಿಟ್ರು ಒಂದಟ್ಟು. ಹೋಗ್ಲಿಲ್ಲ ಮನೆಗೆ.
ಹ್ಮ್ ಹ್ಮ್ ಹ್ಮ್
ಮನೆಗೆ ಹೋಗ್ಲಿಲ್ಲ.
ಈ ಗುಡಿದೈತಿ ರೊಟ್ಟಿ, ಅದ್ರದೆಲ್ಲ ಜೀವನ ಈಗ. ಗುಡಿದು ಒಂದ್ ವರ್ಷ ಬಿಟ್ಟು ಒಂದ್ ವರ್ಷ ಬರ್ತತಿ. ಮತ್ ಈ ಕಡೆ ನಿಮ್ದು ಸ್ವಯಂ ದುಡಿಮೆ.
<laughs>
ಆಯ್ತು ಪಾರಮ್ಮಜ್ಜಿ, ಇಷ್ಟೆಲ್ಲಾ ನಿನ್ನ ಕಷ್ಟ ಸುಖ ಹೇಳ್ಕೊಂಡಿ.
ನನ್ ಕಷ್ಟ ಭಾರಿ ಕಷ್ಟ ಬಿಡವ ಯವ್ವ. ಎಂತ ಕಷ್ಟಪಟ್ಟಿನವ ಯವ್ವ. ಏಯಪ್ಪ, ಒಂದ್ ಅಲ್ ಬಿಡ್ರಿ, ಎಂತ ಕಷ್ಟ ಪಟ್ರ ದೇವ್ರ ಪರಮಾತ್ಮ ಮತ್ತೆ ನನಗೆ ಮತ್ತೆ ಒಂದ್ ಮಾಡೋದು ತೆಪ್ಪಲಿಲ್ಲ. ಹಂಗ ಕುಂದ್ರಿಸಿ ಉಣ್ಬೇಕು, ಒಂದು ಉಣಿಸ್ಬೇಕು ನಾನು. ಅಂತದ್ ಮಗಳಿಗೆ ಮದುವೆ ಮಾಡಿದೆ 2002ರಾಗ. 55,000 ರೂಪಾಯಿ ವರದಕ್ಷಿಣೆ ಕೊಟ್ಟು, 8 ತೊಲಿ ಬಂಗಾರ ಕೊಟ್ಟು ಮನೆ ಮುಂದೆ ಲಗ್ನ ಮಾಡಿದೆ. ಆದ್ರ ಮಗಳು ಅಳಿಯ ದೂರ ಮಾಡಿದ್ರು. ಹೋಗ್ಲಿ ಬಿಡೋದು ಸುಮ್ಮನೆ ಅದೇ. ಮತ್ತೆ ಅಳಿಯ ಸೊಸಿನ ಕರ್ಕೊಂಬಂದು ಅದೆಲ್ಲ ಮಾಡಿ ಮನೆ ಕಟ್ಸಿ ಮಾಡಿದ್ರೆ ಏನೇ ಸಾಕೇನೈತೆ?
ಮತ್ತೆ ಈಗ ಒಂಟಿ.
ಹಾ, ಮತ್ತೆ ನನ್ನ ಪಾಡಿಗೆ ನಾನು ಬಂದಿರಂಗ ಆತ್ ನೋಡ್ರಿ. ನಂದೊಂದು ಸಿನಿಮಾ ಹಾಕತ್ತವ ತೆಗದ್ರ.
<laughs> ಮಾಡೋಣ ಪಾರಮ್ಮಜ್ಜಿ, ಮಾಡೋಣ. ಸಿನಿಮಾ ಆಗತನ ಗಟ್ಟಿರು, ಗಟ್ಟಿ.
ಗಟ್ಟಿ ಗಟ್ಟಿ ಗಟ್ಟಿ, ಅದಕ್ಕೆ ಮಾಡ್ಕೊಂಡು ನೀತಿ ಉಣ್ತೀನಿ. ನನಗಿಂತ ಬೇಕಂದ್ರೆ ಅವತ್ತು ಅಂತ ಮಾಡ್ಕೊಂಡು ಉಂಡು ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಅಷ್ಟಂತ ಧೈರ್ಯ ಐತಿ ನನಗೆ.
<laughs> ಸಾಕ್ ಪಾರಮ್ಮಜ್ಜಿ, ಇಷ್ಟೆಲ್ಲ ನೀನ್ ಇದನ್ನ ಹೇಳ್ಕೊಂಡೆಲ್ಲ ನಿನ್ ಇಚ್ಛೆ ಪ್ರಕಾರ ಮುಂದೆ ಒಂದು ಸಿನಿಮಾ ಆಗೋಕಿದಾಗ್ಲಿ. ಇದೇನ್ ಪಾರಮ್ಮಜ್ಜಿ?
ಇದು ನಾನು ಸನ್ಮಾನ ಮಾಡಿದ್ ನೋಡು. ರಿಟೈರ್ಡ್ ಆಗಿ ಬರ್ಬೇಕಾದ್ರೆ ಸನ್ಮಾನ ಮಾಡಿದ್ದು. ಮೇಷ್ಟ್ರುಗಳೆಲ್ಲರೂ ಸೇರಿ ಪಾರಮ್ 40 ವರ್ಷ ಕೆಲಸ ಮಾಡ್ಯಾಳ, ನಾವ್ ಆಕಿನ ಇನ್ನು ಮಾಡ್ಬೇಕಂತೇಳಿ ಇದನ್ನ ಸನ್ಮಾನ ಮಾಡ್ಯಾರ ನೋಡ್ರಿ ನನಗೆ. ಶಾಲ್ ಹೊಚ್ಚಿ ಹಾರ ಹಾಕಿ ಸನ್ಮಾನ ಮಾಡ್ಯಾರ.
ಈಗ ಅಡ್ಗಿ ಮಾಡ್ತೀಯಲ್ಲ, ಅದ್ರ ಬಗ್ಗೆ ಗುರ್ತಿಸಿ ಯಾರು ಏನು ಇದನ್ ಮಾಡಿದ್ದಿಲ್ಲ?
ಅಡಿಗೆ ಮಾಡಿದ್ದು, ಕೊಟ್ಟದ್ದು, ನಿಂತದ್ದು ಏನು ಮಾಡಿಲ್ಲ. ಇದನ್ನ ಮಾತ್ರ ನಾನು ಅಲ್ಲಿ ಕೆಲಸ ಮಾಡಿದ್ಕ ಚೆನ್ನಾಗಿ ಕೆಲಸ ಮಾಡ್ಯಾಳ, ಒಬ್ಬರಿಗೂ ಏನು ಅಂದಲ್ದಂಗ, ಯಾರ ಬರ್ಲಿ ಯಾರ ಹೋಗ್ಲಿ ತಾನು ಕಾದು ಇದ್ದು ಸಾಲಿ ನಡೆಸ್ಕೊಂಡು ಹೋಗ್ಯಾಳ. ಯಾರು ಮೇಷ್ಟ್ರುಗಳು ಯಾರು ಒಬ್ರೇ ಇರ್ಲಿ, ಒಬ್ರಿದ್ರು ನಡೆಸೀನಿ ನಾನು, ಇಬ್ಬರಿದ್ರು ನಡೆಸೀನಿ ಸಾಲಿನ. ಅಷ್ಟು 7 ಮಂದಿ 8 ಮಂದಿ ಇರ್ತಿದ್ವಿ. ಮತ್ತೆ ಒಂದೊಂದ್ ದಿನ ಎಲ್ಲ ರಜಾ ಹಾಕ್ಬಿಡ್ತಾರೆ. ಪರವ ನಾನು ನೀನು ಇಬ್ರೇ ಅಂತ ಅಂದ್ರೆ ಟೀಚರ್ಗಳು ಅಂದ್ರೆ ಆಗ್ಲಿ ಬಿಡವ, ಏನಾಯ್ತು, ಯಾರ ಬರ್ಲಿ, ಹೆಂಗ್ ಏನ್ ಹೇಳ್ತಿದ್ದಿ, ಏನಾರು ಒಂದ್ ಹೇಳೋಣ ಅಂತ ಬಿಡು, ದೇವ್ರ ಪರಮಾತ್ಮ ಏನ್ ಕೊಡ್ತಾನ ಬಾಯಿಗೆ ಅದನ್ನ ಹೇಳೋಣ ಅಂತ ಬಿಡವ ಅಂತಿದ್ದೆ. ಬಂದಿದ್ರು ಒಂದ್ಸಲ ಅಂತಾಗೇನು ದೊಡ್ಡ ದೊಡ್ಡವ್ರ ಬಂದ್ರು, ಯಾಕವೇ ಒಬ್ಬಾಕೆ ಇದೆಯಲ್ಲ ಅಂದ್ರೆ, ಮತ್ತೆ ಅವರ ರಜೆ ಇರ್ತಾವ್ರಪ್ಪ, ಹಾಕ್ಯಂತಾರ ರಜೆಗಳು. ಮತ್ತೆ ನನಗೆ ರಜೆ ಇಲ್ಲ, ನಾನು ಕಾಯ್ತೀನಿ, ಟೀಚರ್ ಅದಾರ ಒಳಗ ಅಂತಂದ್ ಹೇಳ್ತಿದ್ದೆ.
ಇವು ದಿನಾನು ಇರ್ತಾವ ರೊಟ್ಟಿ ಆರ್ಡರ್?
ದಿನ ಇರ್ತಾರೆ, ದಿನ ಇರ್ತಾವ, ದಿನ ಇರ್ತಾವ, ದಿನ ಇರ್ತಾವ. ದಿನ 100, 200, 50 ಎಲ್ಲ ಹಂಗ ಹೆಂಗ ಇದು ಬರ್ತದ ಹಂಗ ಹಂಗ ಹೋಗ್ತಾವ.
ಇವತ್ತೇನ್ ದುಡ್ಡಿಂದ ಏನ್ ತೊಂದ್ರೆ ಇಲ್ಲ ಜೀವನ?
ಒಂದು ಜೀವನಕ್ಕೆ ದುಡ್ಡಿಂದ ಏನ್ ತೊಂದ್ರೆ ಇಲ್ಲ ಈಗ. ನಾನು ಮಾಡ್ತೀನಿ ನೋಡ್ರಿ, ಕಷ್ಟಪಟ್ಟು ಮಾಡ್ತೀನಿ.
ಅದ ಅದ.
ಬರೋರ್ ಬರ್ತಾರ, ಒಯ್ತಾರ, ತಗಂತಾರ, ಹೋಗಾರ.
ಈಗೇನ್ ನೀವು ಮಾರಕ್ ಹೋಗಲ್ಲ? ಅವಾಗ ಸಂತಿ ಎಲ್ಲ
ಅವಾಗೆಲ್ಲ ಮಾಡೀನ್ರಿ. ಬಳ್ಳಾರಿ, ಹೊಸಪೇಟೆ, ಕಾಗನೂರು ಎಲ್ಲ ಅಡ್ಡಾಡಿ ಅಡ್ಡಾಡಿ ಮಾರೀನ್ರಿ. ಹೊಸಪೇಟೆ, ಇಡೀ ಹೊಸಪೇಟೆನ ಅಡ್ಡಾಡಿ ಮಾರೀನ್ರಿ. ಪೊಲೀಸ್ ಸ್ಟೇಷನ್, ಸಂತಿಗಳು, ದೊಡ್ಡ ದೊಡ್ಡ ಬಜಾರ್ಗಳೆಲ್ಲ ಅಡ್ಡಾಡೀನಿ ರೊಟ್ಟಿ ಹಿಡ್ಕೊಂಡು.
ಇವಾಗ ಆಗಲ್ಲ, ಕಾಲ್ ನೋಯ್ತಾವ, ಆಗಲ್ಲ. ಮನ್ಯಾಗ ಮಾಡ್ತೀನಿ. ಮನ್ಯಾಗ ಎಷ್ಟಾರ ಹೋಗ್ಲಿ, ನನ್ನ ಜೀವನಕ್ಕಂತೂ ಕೊರ್ತಿಲ್ಲ. ನಾನ್ ದುಡ್ಕೊಂಡ್ ತಿಂತೀನಿ.
ಕೊನೆ ತನಕ ರೊಟ್ಟಿ ಪಾರಮ್ಮ ಆಗಿನೇ ಉಳಿತಿ.
ರೊಟ್ಟಿ ಪಾರಮ್ಮ ಹಾಗೆ ಜೀವ ಬಿಡ್ತೀನಿ. ಇನ್ನು ತಗೊಂಡ್ ಹೋಗಲ್ಲ ನೋಡವ ದೇವ್ರು ನಮ್ಮನ್ನ, ಇನ್ನು ಇನ್ನು ಇಟ್ಟ.
ಬೇಡ ಬೇಡ, ಇರು, ಇನ್ನು ಗಟ್ಟಿರು, ಇನ್ನು ಶಕ್ತಿ ಕೊಡ್ಲಿ. ಯಾರಿಗೂ ಇನ್ನೊಬ್ರಿಗೆ ಆಸರ ಆಗ್ದಂಗ.
ಇಲ್ಲ, ಇಲ್ಲ.
ಹಂಗ ಇರು ಅಂತ ಅಷ್ಟ.
ಒಬ್ರಿಗೆ ತೊಂದರೆ ಕೊಟ್ಟಲ್ ಬಿಡು. ನಾನೇನ ನನ್ ಮಗ ಏನ ಅದೇ.
ಹಂಗ ಇಡ್ಲಿ ದೇವ್ರ, ಹಂಗ ಇಡ್ಲಿ ನಿನ್ನ.
ಟೀಚರ್ಗಳು ನಮ್ಮನ್ನ ಹಂಗ ನೋಡ್ಕೊಂಡಾರ್ರಿ ಪಾಪ. ಲೀಲಾವತಿ ಟೀಚರ್ ಅನ್ನೋರು, ಅವ್ರ ಹಂಗ ನಮಗೆ ನೋಡ್ಕೊಂಡಾರ ಪಾಪ. ಪಾಪ ಆಕಿ ಕಷ್ಟ ಪಡ್ತಾಳ ಅಂತೇಳಿ ಆಕಿ ನಮ್ಮನ್ನ ಹಂಗ ನೋಡ್ಕೊಂಡಾಳ. ಮಗನ್ ಮದ್ವಿ ಮಾಡಿದ್ಲು. ಮದ್ವಿ ಮಾಡಿದಾಗ ಉಂಗ್ರ ತಂದ್ಲು, 4 ಗ್ರಾಮಿಂದ ಉಂಗ್ರ ತಂದ್ಲು, ಸೀರೆ ತಂದ್ಲು.
ಇದು ಹೌದಾ?
ಹ್ಮ್, ಇದು ಹೌದು. ಉಂಗ್ರ ತಂದ್ಲು, 4 ಗ್ರಾಮಿಂದ ಸೀರೆ, ಚಲೋ ಸೀರೆ ಕೊಟ್ಲು. ಮದುವೆ ಮಾಡ ಬಾ ಅಂತಂದು ನಾನು ಮಗ್ 1000 ರೂಪಾಯಿ ಮುಯ್ಯ ಮಾಡಿ ಬಂದೆ.
ನೀನು ಇಟ್ಕೊಂಡಿಲ್ಲ.
ನಾನು ಇಟ್ಕೊಂಡಿಲ್ಲ.
ನಿನ್
ಅವ್ರು ಇಂಥದ್ದು ಕೊಟ್ಟಾರಲ್ಲ. ನಾನ್ ಬೇಡ ಅಂತ ಆ ಮಗ
ನಿನ್ ಶಕ್ತಿ ಎಷ್ಟೈತೆ ಅಷ್ಟು ಮಾಡ.
ಮಾಡಿ.
ಸ್ವಾಭಿಮಾನ.
ಸ್ವಾಭಿಮಾನ.
ಸಂತೋಷ ಪರಮಜ್ಜಿ, ನೀವು ಸಿಕ್ರಲ್ಲ ನನಗೆ ನಿಮ್
ಏನು ನೋಡವ, ಆರೋಗ್ಯ ಅಂತೂ ಚೆನ್ನಾಗೈತಿ. BP ಇಲ್ಲ, ಶುಗರ್ ಇಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ. ಉಣ್ಬೇಕ ಉಂಡೆ. ಇಷ್ಟ. ಯಾವ ರೋಗನೂ ಇಲ್ಲ.
ಅದೇ ಇವತ್ತು ಈಗಿನ ಕಾಲದಾಗ ಆರೋಗ್ಯನ ದೊಡ್ಡ ಸಂಪತ್ತು.
ಸಂಪತ್ತು ಕರೆವ್ರಿ. ನನಗೆ ಏನಿಲ್ಲ ಬಿಡ್ರಿ, BP, sugar, ಮೊಣಕಾಲು. ಮತ್ತೆ ಅವು ಮತ್ತೆ ಅವಾಗಿನ ಕಾಲಕ್ಕೆ ಓಡಾಡಿವಲ್ರಿ, ಊಟ ಇಲ್ಲ ಸರಿಗೆ ಏನ್ರಿ, ಮತ್ತೆ ಅವಾಗ ಅಷ್ಟ ಮತ್ತೆ.
ಗಟ್ಟಿ ನೀನು.
ಹಾ?
ಗಟ್ಟಿ ನೀನು ಅಂದೆ.
ಗಟ್ಟಿ ಗಟ್ಟಿ ಅದೀನ್ರಿ, ಗಟ್ಟಿ ಅದೀನಿ. ಅದೇನ್ ಗಟ್ಟಿ ಅದೀನ್ರಿ, ಗಟ್ಟಿ ಗಟ್ಟಿ ಅದೀನಿ.
ಯಾರ್ ಕಣ್ಣಾಸ್ರ ಆಗ್ದಂಗಿರ್ಲಿ.
ಗಟ್ಟಿ ಅದೀನ್ರಿ. ದೇವ್ರ ನಮ್ ಗಟ್ಟವ, ನೀನ್ ದುಡ್ಕೊಂಡ ತಿಂದು ಬಿಡು, ಯಾರಿಲ್ಲ ನಿನ್ ಸಾವು ನಿನ್ಗೆ ಕಡಿಮೆ ಮಾಡೋದಿಲ್ಲ ನಾನು ಅಂತಂದು ಗೋಣೇಜ ನನಗೆ ಆಶೀರ್ವಾದ ಮಾಡ್ಬಿಟ್ಟ. ಗೋಣೇಜ ಕೊಟ್ರೆ ಆಶೀರ್ವಾದ ಮಾಡ್ಬಿಟ್ಟ ನನಗೆ.
ಇನ್ನು ಮಾಡೋದೈತಾ ಸಂಕ್ರಾಂತಿ?
ಐತವ, ಇನ್ನು ಮಾಡೋದು ಇನ್ನೂ ಒಂದು ಬಾಳ ಐತಿ, ಇನ್ನು 100 ಹೋಳ್ಗಿದೈತಿ.
ಅಯ್ಯೋ.
ನಾಳೆ 75 ಹೋಳ್ಗಿ, 4 ದಿನಸಿನ ಪಲ್ಯ, ಕಡ್ಲಿ ಪುಡಿ, ಗುರ ಪುಡಿ ಎಲ್ಲ ಮಾಡ್ಬೇಕು.
ಅಲ್ಲ ಪರಮಜ್ಜಿ, ಈ ತರ ಎಲ್ಲ ಮಾಡ್ತಿರ್ತಿರಲ್ಲ, ಈಗ ಬೇರೆಯವರೆಲ್ಲ ಹಬ್ಬ ಹುಣ್ಣಿಮೆ ಹರಿದಿನ ಅಂತ ಸಂಭ್ರಮಿಸ್ತಾರ, ಇದನ್ ಮಾಡ್ತಾರ, ನಿನ್ಗ ಹಂಗ ಅನಿಸ್ಲಿಲ್ಲ ಯಾವಾಗ?
ಅನ್ಸೋದಿಲ್ಲವ ನನಗೆ. ಅನ್ಸೋದಿಲ್ಲ.
ಈಗಂತ್ರು ಸೈ ಬಿಡು, ಅವಾಗೆಲ್ಲ?
ಅವ ಯಾವಾಗ್ಲೂ ಅನ್ಸಲ್ಲವ. ಅವಾಗ ಅಯ್ಯೋ ಈ ಮನಿ ನಾನ್ ತಾಂಡಿನಲ್ವ, ಇವನ್ 1 ರೂಪಾಯಿಗೆ ಬಂದ್ ಬಳದೀನಿ, 1 ರೂಪಾಯಿಗೆ ಬಳದೀನಿ. ಇಡೀ ಒಂದಿನ 1 ರೂಪಾಯಿಗೆ ಬಳದೀನಿ ಇವನು ಮನಿ ಸಾಲ್ ಮನಿನ. 1 ರೂಪಾಯಿ ಅವ ಕೂಲಿ 1 ರೂಪಾಯಿ. ಅಯ್ಯೋ, ಆಕಿ ಇವತ್ತು 1 ರೂಪಾಯಿ ದುಡ್ದ ಬಿಡು, ಆಕಿಗೇನ್ ದಾಡಿ, ದಿನ 1 ರೂಪಾಯಿ ತತ್ತಾಳ ಈಗ ಬಳದ್ ಬಳದ್ ಅಂತಂದ್ರ ಅವಾಗ 1 ರೂಪಾಯಿಗೆ. ಈಗ ನಾನ ಮೊನ್ನೆ 5000 ರೂಪಾಯಿ ಕೊಟ್ಟಿನಿ.
ಬಳಸಾಕ.
ಬಳಸಕ್ಕೆ. ನನ್ನ ಮನಿ, ನಾನ್ ಮನಿನ ನಾನ್ ಬಳದ ಮನಿ 1 ರೂಪಾಯಿಗೆ ಈಗ 5000 ರೂಪಾಯಿ ನಾನ ಕೊಟ್ಟಿ.
ಕಾಲ. ಕಾಲ.
ಕಾಲ ಕಾಲ.
ಅಲ್ಲ, ಬೇರೆಯವರೆಲ್ಲ ಈಗ ಹಬ್ಬ ಹರಿದಿನ ಹೊಸ ಸೀರೆ ಉಟ್ಕಂಡೆ ಇದನ್ ಮಾಡ್ದೆ ಅಂತ ಇದನ್ ಮಾಡ್ತಿರ್ತಾರಲ್ಲ, ನಿನಗೆ ಈ ತರ ಎಲ್ಲ ಕೆಲ್ಸಗಳು ಹತ್ತಿರ್ತಾವು, ಅವಾಗ ನಿನಗೇನು ಬೇಜಾರ್ ಅನ್ಸಲ್ಲ, ನಾನು ಅವ್ರ ಹಂಗಿರ್ಬೇಕಾಯ್ತು?
ಬೇಜಾರ್ ಅನ್ಸದಲ್ರಿ, ಅನ್ಸದಲ್ಲ. ಯಾಕೆ ಅನ್ಸ್ಬೇಕ್ರಿ? ಒಬ್ಬ ಅನ್ನ ಅನ್ನ ಮಾಡಬಾರ್ದು ನಾವ್ ಅದನ್ನ. ಹೌದಾ? ನಮ್ಮದಿದ್ರೆ ನಾವು ಮಾಡ್ಬೇಕು, ಬ್ಯಾರೆದಿದ್ರೆ ಮಾಡಬಾರ್ದು. ನಮ್ಮದ್ ನಾನು ಮಾಡ್ಕೊಂತೀನಿ, ನಮ್ಮದ್ ನಾನು ಪ್ರೀತಿಯಿಂದ ಇರ್ತೀನಿ, ನನಗೇನ್ ಬೇಕಾಕತ್ತ ಅದನ್ನ ಊಟ ಮಾಡ್ತೀನಿ. ಹೊರಗೆ ಹೋಗಿ ಕುಂತ್ಕೊಳೋದಿಲ್ಲ. ನಮ್ಮ ಮನೆ ನನಗೆ, ನಾನು ಮನ್ಸೇನ ನಾನೇನ.
ಬಿಡುವಿನ ಸಮಯದಾಗ ಏನ್ ಮಾಡ್ತಿ? ಆರ್ಡರ್ ಇಲ್ಲಪ್ಪ ಹಂಗ ಅಂದಾಗ?
ಆರ್ಡ್ರಲ್ಲ ಪಾಡ್ರಲ್ಲ ಅಂತಂದ್ರೆ ರೊಟ್ಟಿನಾರ ಮಾಡ್ಕೊಂತ ಕುಂತಂತೀನಿ. ನಾಳೆಗಾರ ಹೋಗವಲ್ಲ ಅಂತೇಳಿ ರೊಟ್ಟಿನಾರ ಮಾಡ್ಕೊಂತ ಕುಂತ.
ಒಟ್ಟು ನಿರಂತರ ಕಾಯಕ, ಬಸವಣ್ಣನ ತತ್ವ.
ಕಾಯಕವೇಮ ಕೈಲಾಸ ಅಂತಾರಲ್ರಿ, ಹಂಗ ದಿನ ನಮ್ ಕಾಯಕ ನಾವ್ ಮಾಡೋದು. ದಿನ 10 ಆಗ್ಲಿ, 20 ಆಗ್ಲಿ, 100 ಆಗ್ಲಿ, ಎಷ್ಟಾಕತ್ತ ಅಷ್ಟ ಮಾಡೋದ. ಮೊಟ್ಟ ಬಿಡಂಗಿಲ್ಲ ಕೆಲ್ಸನ, ಏನಾರ ಒಂದ್ ಮಾಡೋದು.
ಜನರ ಅಭಿಪ್ರಾಯ ಹೆಂಗೈತಿ? ಚೆನ್ನಾಗ್ ಮಾಡ್ತಿ ಪಾರಮ್ಮ ಅಂತಾರ?
ಅಯ್ಯೋ, ಕೊಂಡಾಡ್ತಾರವ, ಅದೇನಿಲ್ಲ. ಏ ಪಾರಮ್ಮನ ಅಡಿಗೆ ಬಹಳ ಪ್ರೀತಿ ಅಂದ್ರೆ ಆಕೆ ದುಬಾರಿ ಆಕತಿ ಅಂತಾರ.
ಕ್ವಾಲಿಟಿ ಇರ್ತೈತಲ್ಲ, ಚೆನ್ನಾಗಿರ್ತೈತಿ, ಸ್ವಚ್ಛ ಇರ್ತೈತಿ.
ಒಬ್ರು ಇಬ್ರು ಹೆಚ್ಚು ಕಡಿಮೆ ಉಣ್ಣಂದ್ರೆ ನಾನ್ ಕೇಳೋದಿಲ್ಲವ. ಎಷ್ಟ್ ಮಂದಿ ಉಂಡ್ರ ಅವ್ರ 5 ಮಂದಿ ಉಣ್ಲಿ, 10 ಮಂದಿ ಉಣ್ಲಿ, ಹೆಚ್ಚಿಗೆ ಆಗಿಂದ ಅವ್ರ ಆಗಿಂದೆ ನಾನು ಒಬ್ರದ ಅವ್ರ ದುಡ್ಡು ಕೇಳೋದಿಲ್ಲ. ಉಂಡ್ರಪ್ಪ ಅಂತ ಅಂತೀನಿ, ನೀವ ನೀಟ್ಕೊಂಡು ಉಂಡು ಬಿಡ್ರಿ ಅಂತೀನಿ.
ಅಲ್ಲ, ಇವತ್ತು ಹೋಟ್ಲಿಗೆ ಹೋದ್ರೆ ಸರ್ವಿಸ್ ಚಾರ್ಜ್ ಎಲ್ಲ ಹಾಕಿ ತಗಂತಾರ, ಆದ್ರೆ ನಿಂದ ಹಂಗಲ್ಲ, ಸ್ವಚ್ಛಗಿ ಮನೆಯಲ್ಲೇ ಮಾಡಿ ಇದರಿಂದ ಕೊಟ್ಟಿರ್ತಿ, ರುಚಿ ರುಚಿಯಾಗಿ ಮಾಡಿಕೊಟ್ಟಿರ್ತಿ. ಅದಕ್ಕೆ ಹೋಲಿಕೆ ಮಾಡಿದ್ರೆ ಏನ್ ದೊಡ್ಡ ರೇಟ್ ಅಲ್ಲ ನಿಂದು.
ಮಾಡೋದಲ್ರಿ ಅವ್ರು, ಅದನ್ನ ಮಾಡೋದಲ್ರಿ, ಅದನ್ನ ಯೋಚನೆ ಮಾಡೋದಿಲ್ಲ. ಅದನ್ನ ರೊಕ್ಕದ ಯೋಚನೆ ಮಾಡ್ತಾರೆ. ರೊಕ್ಕ ಇಷ್ಟು ಉಳಿತೈತಲ್ಲ ಅನ್ನೋದು ಯೋಚನೆ ಮಾಡ್ತಾರೆ. ನಾವು ಸುಖ ಚಲೋ ಅಂತ ಊಟ ಮಾಡ್ತೀವಿ ಅನ್ನೋದು ಉಳಿಯೋದಿಲ್ಲ. ನಾನು ಅದ್ ನೋಡ್ರಿ, ನಾನು ಮನಪೂರ್ವಕವಾಗಿ ನಾನು ಬೆಣ್ಣೆ ಕಾಸಿ ಅವ್ರಿಗೆ ಹೋಳಿಗೆ ಮಾಡಿದ್ರೆ ಬೆಣ್ಣೆ ಕಾಸಿ ತುಪ್ಪನ ಒಯ್ಯದ್ರಿ. ಡಾಲ್ಡಾ ಅದು ಇದು ಮಿಕ್ಸ್ ಮಾಡ್ತಾರೆ. ಆಮೇಲೆ ಅವ್ರು ಬೈಬಾರ್ದು ನಮ್ಮನ್ನ, ನಮಗೆ ನೋವು ಆಕತ್ತದ ಮನ್ಸಿಗೆ. ಹಂಗಂದು ನಾನು ಏನೂ ಮಾಡೋದಿಲ್ಲ ನೋಡ್ರಿ, ಏನು ಯಾವ್ದಕ್ಕೂ ಏನು ಮಾಡೋದಿಲ್ಲ. ಮತ್ತೆ ಅನ್ನೋದೇನ್ರಿ, ಮತ್ತೆ ನಾನು ದೇವ್ರು ಒಪ್ಪಿದ್ರೆ ಒಪ್ಪಲಿ, ಬಿಟ್ರೆ ಬಿಡ್ಲಿ, ನಾನು ನ್ಯಾಯವಾಗಿನ ಮಾಡ್ತೀನಿ ರೀ, ನ್ಯಾಯವಾಗಿ ಮಾಡ್ತೀನಿ, ನ್ಯಾಯವಾಗಿ ತಗಂತೀನಿ. ನನಗೆ ಅನ್ಯಾಯ ಬೇಡ. ನನಗೆ ಅನ್ಯಾಯ ಮಾಡಿ ತಿಂದಿದ್ನಿ ಅಂದ್ರೆ ನಾನು ಇಷ್ಟು ದಿನ ಇರ್ತದಿಲ್ಲ. ಹೌದ್ರ? 75 ವರ್ಷ ಬಳಸ್ತದಿಲ್ಲ. ಏನು ನಾನು ನ್ಯಾಯವಾಗಿ ಇರೋದಕ್ಕೆ ನಾನು ಇನ್ನೂ ಅದೀನಿ ಏನ್ರಿ. ಇನ್ನೂ ಬೇಡ ನನಗೆ ಅನ್ಯಾಯದ, ಇನ್ನೂ ಬೇಡ, ನ್ಯಾಯವಾಗಿನೇ ಇರ್ಲಿ ನಾನು. ಅವ್ರು ಏನ್ ಮಾಡ್ತಾರ, ಅವ್ರು ಉಂಡ್ಲಿ, ಉಂಡ್ರಿ, ಹೊಟ್ಟೆ ತುಂಬ ಊಟ ಮಾಡ್ರಿ. 2 ಹೋಳ್ಗಿ, ಅನ್ನ, ಸಾರು, ಮತ್ತೆ ರೊಟ್ಟಿ ತಗೊಂಬರ್ರಿ. ರೊಟ್ಟಿನೂ ಒಯ್ತೀನಿ. ಒಂದೊಂದು ರೊಟ್ಟಿ ತಿಂದು ಎರಡು ಎರಡು ಹೋಳ್ಗೆ ಉಂಡ್ರಿ, ಊಟ ಮಾಡ್ರಿ, ಹೊಟ್ಟೆ ತುಂಬಬೇಕಲ್ರಿ, ನೀವು ರೊಕ್ಕ ಕೊಟ್ಟಿರ್ತೀರಿ, ಊಟ ಮಾಡ್ರಿ ಅಂತೀನಿ ನಾನು.
ನಾನು ಆ ಊಟಕ್ಕೆ ಮಾತ್ರ ನಾನು ಬೆಲೆ ಕಟ್ಟೋದಿಲ್ರಿ. ಇಷ್ಟ ಉಣ್ಣು ಅಷ್ಟ ಉಣ್ಣು ಅಂತ ನಾನು ಬೆಲೆ ಇದನ್ನ ಮಾಡೋದಿಲ್ರಿ. ಊಟ ಹೊಟ್ಟೆ ತುಂಬ ಊಟ ಮಾಡ್ರಿ ಅಂತೀನಿ. ಯಪ್ಪ ಉಂಡಿಲ್ಲ ನೀನು, ಯವ್ವ ನೀ ಉಂಡಿಲ್ಲ, ಹೊಟ್ಟೆ ತುಂಬ ಉಂಡಿಲ್ಲ ಬೇವ ಅಂತ ನಾನು ಕೇಳಿ ಅವ್ರನ್ನ ಇದನ್ನ ಮಾಡೋದು. ಉಂಡೆ ಬಿಡಿವೆ, ಉಂಡೆ ಬಿಡಿವೆ, ನಾವು ಚೆನ್ನಾಗಾಗೈತೆ ಬೇ, ಉಂಡೆ ಬಿಡಿವೆ ಅಂತ. BSF ಮೇಷ್ಟ್ರುಗಳೆಲ್ಲ ನನ್ನ ಕೊಂಡಾಡ್ತಾರವ. ಅಜ್ಜಿ ಊಟಲ್ಲ ನಮ್ಗೆ ಹೊಟ್ಟೆ ತುಂಬೋದಲ್ಲ, ಅಜ್ಜಿ ಊಟಲ್ಲ ನಮ್ಗೆ ಹೊಟ್ಟೆ ತುಂಬೋದಲ್ಲ ಅಂತಂದು. ಭಾಳ ನನಗೆ ಮೇಷ್ಟ್ರುಗಳು ನನಗೆ ಭಾಳ ಇದಾವ.
ನಿನ್ ಕಾಯಕ ನಿನಗೆ ಸಂತೃಪ್ತಿ ಐತಿ?
ಹ್ಮ್.
ಖುಷಿ ಐತಿ?
ಖುಷಿ ಐತಿ. ಯಾವಾಗ್ಲೂ ನಂದು ನನ್ ತೆಗ್ದೇ ಇರ್ತದ ಅಂತ ನನಗೆ ಅದು ಮನಪೂರ್ವಕ ಅದ.
ಹಿಂಗ ಇರು, 100 ಕಾಲ ಹಿಂಗ ಇರು ಪಾರಮ್ಮಜ್ಜಿ.
ಇನ್ನೇನ್ 100 ಕಾಲ.